ಅವರ ಕೃಷಿ ಅನುಭವಗಳನ್ನು ಹಂಚ್ಕೋತಾರೆ. ಮಲ್ಲಯವರೇ, ಏನು ಶಾಲೆದು ಕಲ್ತೀರಿ?
ನಾವು ಎಸ್ ಎಲ್ ಸಿ ಮುಗಿಸಿವ್ರಿ sir.
S S L C ಓದಿರಿ.
ಹ್ಞೂ sir.
S S L C ಓದಿ ಮುಂದೆ ಸ ಶಿಕ್ಷಣ ಓದ್ಲಿಕ್ಕೆ ಆಗ್ಲಿಲ್ಲ ತಮಗೆ, ಯಾಕೆ?
ಆಗಲಿಲ್ಲ ಸರ್. ಮನೆಯಲ್ಲಿ ಅನಿವಾರ್ಯ ಪರಿಸ್ಥಿತಿಗಳಿಂದ ಮಾಡೋಕ್ಕಾಗಲಿಲ್ಲ ಸರ್.
ಹ್ಮ್ ಎಷ್ಟು ದಿನ ಮನೆಯಲ್ಲಿ ಒಕ್ಕಲ್ತನ ಮಾಡೋರೆಲ್ಲ?
ಮನೆಯಲ್ಲಿ ಅಪ್ಪ ಅವ್ರು ಮಾಡ್ತಿದ್ರಿ.
ಹ್ಮ್
ಅವ್ರ ಮೇಲೆ ನಮ್ಗೆ ಶಿಕ್ಷಣ ಬಿಟ್ಕೇಶ್ ನಾವು ಇದೇ ಒಂದು ವ್ಯವಸಾಯ ಒಂದು ನಂಬಿಕೆಯನ್ನು ಬದುಕಕ್ಕೆ ಸರ್.
ಹ್ಮ್ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ವ್ಯವಸಾಯ?
ನಾನು ಒಂದು ಹತ್ತು ಹದಿನೆರಡು ವರ್ಷಲಿದ್ದ ಮಾಡಕತ್ತೀನಿ.
ಹತ್ತು ಹನ್ನೆರಡು ವರ್ಷದಿಂದ ಒಕ್ಕಲ್ತನ ಮಾಡ್ತೀರಿ.
ಒಕ್ಕಲ್ತನ ಮಾಡ್ತೀವಿ.
ನಿಮ್ಮ ಮನೆತನದ ಉದ್ಯೋಗ ಒಕ್ಕಲ್ತನನ? ನಿಮ್ಮ ತಂದೆಯವರು ಒಕ್ಕಲ್ತನ ಮಾಡ್ತಾ ಇದ್ರು, ನೀವು ಒಕ್ಕಲ್ತನ ಮಾಡ್ತಾ ಇದ್ರು, ನಿಮ್ಮ ಅಜ್ಜ ಮುತ್ತಜ್ಜರು ಒಕ್ಕಲ್ತನ ಮಾಡ್ತಾ ಇದ್ರು.
ಒಕ್ಕಲ್ತನನೇ. ಹಾಂ, ಎಲ್ಲರೂ ಒಕ್ಕಲ್ತನ ಮಾಡ್ತೀವಿ ಸರ್ ಎಲ್ಲರೂ.
ಎಷ್ಟು ಭೂಮಿ ಇತ್ತು ಮೊದಲ? ಭೂಮಿ ಏನಾದ್ರು ಜಾಸ್ತಿ ಮಾಡ್ಕೊಂಡಿರಾ? ಅಷ್ಟ ಇದೆಯಾ?
ಇಲ್ಲ, ಮೊದಲು ಭೂಮಿಯನ್ನು ಜಾಸ್ತಿ ಇತ್ತು ರೀ. ಹಿರಿಯವ್ರ ಕೈ ಮೇಲೆ ಹೋಗ್ಯಂತ ಬಂದದ, ನಮ್ಮ ಕೈ ಮೇಲೆ ಏನು ಹೋಗಿಲ್ಲ ಹೋಗಿಲ್ಲ ರೀ.
ಹೋಗಿಲ್ಲ. ಎಷ್ಟಿತ್ತು ಮೊದಲು ನಿಮ್ಮ ಅಜ್ಜಾರದ ಭೂಮಿ? ಅದು ಭಾಳ ಜಗ್ಗಿತ್ತ?
ಅದು ಹೇಳ್ಬೇಕಾದ್ರೆ ಭಾಳ ಜಗ್ಗಿ ಅದ್ರಿ ಸರ್. ಸಾವಿರ ಎಕರೆ ಇತ್ತು ರೀ.
ಸಾವಿರ ಎಕರೆ. ಹೇಗೆ ಸಾವಿರ ಎಕರೆ ಭೂಮಿ ಏಳು ಎಕರೆ ಬಂದ್ ಹೆಂಗ್ ನಿಂತೆ ಅಂತದು
ಅವ್ರ ಹಿರಿಯರು ಅವ್ರ ಹಿರಿಯರು ಮತ್ತು ಅವ್ರು ಗಳಿಸಿದ್ದು, ಅವರು ಏನೇನು ಮಾಡ್ಯಾರ ಅವ್ರವ್ರು ದೊರೆಗಳು ಆ ಗೊತ್ತಿದೆ.
ನಿಮ್ಗೆ ಗೊತ್ತಿದೆ? ಸಾವಿರ ಎಕರೆ ಇತ್ತು ಭೂಮಿ ಅಂತೇಳಿ. ಹ್ಮ್
ನಮ್ಮ ನಮ್ಮ ಅಪ್ಪ ಅವರು ಹೇಳ್ತಿದ್ರು, ನಮ್ಮ ತಂದೆಯವರು ಹೇಳ್ ಇಲ್ಲ ರೀ, ಇಲ್ಲ.
ನಿಮ್ಮ ಅಪ್ಪ ಅವ್ರ ತಂದೆಯವರು ತಂದೆಯವರು ಅದಾರ ಈಗ? ಇಲ್ಲ. ಸಾವಿರ ಎಕರೆ ಭೂಮಿ ಇತ್ತಂತೇಳಿ.
ಹಾಂ ಹಾಂ
ಈಗ ಏಳು ಎಕರೆ ಭೂಮಿ ಇದೆ ಅಂತಂದ್ರಲ್ಲ, ಮತ್ತೆ ನೀವು ಅದನ್ನ ಉಳಿಸ್ಕೊಂಡು ಹೊಂಟಿರ, ಅದನ್ನೇನು ಕಡಿಮೆ ಮಾಡ್ಕೊಂಡಿಲ್ಲ ನೀವು?
ಏನು ಕಮ್ಮಿ ಮಾಡ್ಕೊಂಡಿಲ್ಲ ಸರ್, ನೆಲ್ಲು ಮಾಡಕ್ಕೆ ಅಂತ ಹೊಂಟೀವಿ ರೀ.
ಹ್ಮ್ ಎಷ್ಟು ವರ್ಷದಿಂದ ನಿಮ್ಗೆ ನೀರಾವರಿ ಮಾಡಿದ್ ನಿಮ್ದು?
ನಾನು ಎರಡು ಸಾವಿರದ ನಾಲ್ಕರಲ್ಲಿ ನೀರಾವರಿ ಮಾಡೀನಿ ರೀ.
ಅದಕ್ಕಿಂತ ಮುಂಚೆ ಒಣ ಬೇಸಾಯನ?
ಒಣ ಬೇಸಾಯ ಐತ್ರಿ, ಜೋಳ ತೊಗರಿ ಇತ್ತು ಅವಾಗ.
ಜೋಳ ತೊಗರಿ.
ಹ್ಞೂ
ಹೇಗೆ ಅರಸಿನಗಿ ಭಾಗದ ಭೂಮಿ ಎಂತ ಭೂಮಿ? ಚಲೋ ಭೂಮಿನ ಅಥವಾ ಏನಿನ್ನು ಭೂಮಿ ಅಂತ ಸರಳ ಅಂತ ಚಲೋ ಭೂಮಿ, ಫಲವತ್ತಾದ ಭೂಮಿ ಅಲ್ಲ ಅಂತೀರಿ
ಇಲ್ಲ ಸರ್, ನಮ್ಮಂತ ನಮ್ಮಂಥ ಭೂಮಿ ಅಂತ ಎಲ್ಲಿ ಇಲ್ಲ ಸರ್. ಬಸ್ತು ಫಲವತ್ತವಾದಂಥ ಭೂಮಿನೇ ಇದೆ ನಮ್ಮಲ್ಲಿ ಟೋಟಲ್ ಅರ್ಶಿಣಿಗೆ.
ಅರಸಿನಗಿ? ಹೇಗೆ ಹೊಳೆ ದಂಡಿ ಬರ್ತಾವ ನಿಮ್ದು?
ಹಾಂ, ಒಳೆ ದಂಡೆ ಬರ್ತದೆ, ಕೃಷ್ಣಾ ದಂಡೆ, ಕೃಷ್ಣಾ ದಂಡೆ.
ಕೃಷ್ಣಾ ನದಿ ದಂಡೆ. ಅರಸಿನಗಿ ಹೊಳೆ ದಂಡೆ ಬರ್ ಬರ್ತಕ್ಕಂತ ಎಲ್ಲಾ ರೈತರು ನೀರಾವರಿ ಮಾಡ್ಕೊಂಡಾರ.
ಒಳೆ ದಂಡಿಗೆ ಇರ್ತಕ್ಕಂಥ ಭಾಗರೆಲ್ಲರೂ ನೀರಾವರಿ ಮಾಡ್ಕೊಂಡಿದ್ದಾರೆ ಸರ್.
ಹ್ಮ್
ಆ ಸೈಡ್ ಇದ್ದವರೆಲ್ಲರೂ ಬಲಿ ಭೂಮಿಯಲ್ಲೇ ಇದ್ದಾರೆ ಇನ್ನು.
ಬಯಲು ಭೂಮಿನೇ.
ಹ್ಞೂ
ಬಯಲು ಭೂಮಿಯಲ್ಲಿ ಏನ್ ಬೆಳಿತಾರ ಎಲ್ಲ?
ಹತ್ತಿ ಮೆಣಸಿನ್ಕಾಯಿ, ಹತ್ತಿ ಮೆಣಸಿನ್ಕಾಯಿ ಹಾಕ್ತಾರೆ.
ಒಣ ಬೇಸಾಯದಲ್ಲೂ ಹತ್ತಿ ಮೆಣಸಿನ್ಕಾಯಿ ಹಾಕ್ತಾರ? ಹ್ಮ್
ಆಮೇಲೆ ತೊಗರಿ ಇರ್ತದೆ ಇಷ್ಟು.
ತೊಗರಿ ಹಾಕ್ತಾರ.
ಹ್ಞೂ
ನಿಮ್ದು ಏಳು ಎಕರೆದಲ್ಲಿ ಏನೇನ್ ಬೆಳಿತೀರಿ ನೀವು?
ನಾವು ನೆಲ್ಲು ಒಂದೇ ಬೆಳಿತೀವಿ ರೀ, ನೆಲ್ಲು.
ನೆಲ್ಲು. ಎಷ್ಟು ವರ್ಷದಿಂದ ಬೆಳೀತಾ ಇದ್ರಿ ನೆಲ್ಲು?
ನಾನು ಎರಡು ಸಾವಿರದ ನಾಲ್ಕರಿಂದ ಮಾಡ್ಕೊಂತ ಬಂದೇನೆ ಸರ್.
ಎರಡ್ ಸಾವಿರದ
ನಾಲ್ಕರಿಂದ ಪೈಪ್ಲೈನ್ ಮಾಡಿ ಒಳಗೆ ನಾವು.
ಹ್ಮ್ ಎಷ್ಟು ಖರ್ಚು ಮಾಡಿದ್ರಿ ಪೈಪ್ಲೈನ್? ಎಷ್ಟು ದೂರ ನಿಮ್ದು ಹೊಲ?
ನಮ್ಮದು ಒಂಬೈನೂರು ಫೀಟ್ ಆಗ್ತದೆ ರೀ.
ಒಂಬೈನೂರು ಫುಟ್. ಎಷ್ಟು ಬಂತು ಪೈಪ್ಲೈನ್ ಖರ್ಚು ಎಲ್ಲ ಅವಾಗ?
ಎರಡು ಸಾವಿರದ ನಾಲ್ಕರಲ್ಲಿ ಮೂರು ಲಕ್ಷ ಚಿಲ್ಲರೆ ಬಂತು ರೀ.
ಮೂರ್ ಲಕ್ಷ.
ಅವಾಗ ನೆಲ್ಲು ಮಾಡಿದಾಗ ಏನಾಯ್ತು ಅಂತಾರೆ, ಮುನ್ನೂರೈವತ್ತು ರೂಪಾಯಿ ನೆಲ್ಲು ಹೋಗ್ತಿತ್ತು ಒಂದು ಎಪ್ಪತ್ತೈದು ಕೆ ಜಿ ಕಾಟ.
ಹ್ಮ್ ಹ್ಮ್
ಮುನ್ನೂರೈವತ್ತು ಕಲ್ಕ ಅದು ಏನು ಮಾಡೋಕ್ಕಾಯ್ತಿದ್ದಿಲ್ಲ ಅವತ್ತು.
ಹ್ಮ್
ಅವತ್ತು ಮುನ್ನೂರೈವತ್ತು ಹೋತಂದ್ರೂ ಒಂದು ಆರಾಮಿದ್ದೀವಿ.
ಹ್ಮ್
ಇವತ್ತು ಹನ್ನೆರಡು ನೂರು ಹೋತದಂತಂದ್ರೂ ಕಷ್ಟದಾಗಿದ್ದೀವಿ.
ಕಷ್ಟ ಆಗದೆ.
ಹ್ಞೂ ಯಾಕಂತಾರೆ
ಯಾಕೆ ಎಲ್ಲಾ ಕೂಲಿ ಆಳುಗಳ ಖರ್ಚು ಜಾಸ್ತಿ ಆಗ್ಯಾವ ಅಂತೀರಿ?
ಎಲ್ಲ ಖರ್ಚುಗಳು ಜಾಸ್ತಿ ಆಗಿವ್ರಿ. ನೂರು ನೂರೈವತ್ತು ರೂಪಾಯಿಗೆ ಡಿ ಎ ಪಿ ಬರ್ತಿತ್ತು, ಇವತ್ತು ಹದಿಮೂರು ನೂರಾದ್ರೂ ಸಿಗ್ತಾ ಇಲ್ಲ.
ಹ್ಮ್
ನಾವು ಬೆಳೆ ಬೆಳೆಸ್ಬೇಕಂತ ಇರ್ತದೆ ತಲೆಯಲ್ಲಿ, ಆದ್ರೆ ಬಜಾರ್ಗೆ ಬಂದ್ ಕೇಸಿ ನಾವು ಯಾವ ಯಾವ್ದು ಬೇಕು ಐಟ ಯಾವ ಯಾವ ಗೊಬ್ಬರ ಬೇಕು, ಯಾವ ಕ್ರಿಮಿನಾಶಕ ಬೇಕಂತ ನಾವು ತಗೋಬೇಕಂತಂದಾಗ ಅದು ಇಲ್ಲ ಅಂತ ಹೇಳ್ತಾರೆ, ಶಾರ್ಟೇಜ್ ಅದ ಅಂತ ಹೇಳ್ತಾರೆ.
ಹ್ಮ್
ಹೊರಗಿನ ರೇಟಿಗೆ ಹೋದ್ರೆ ಮತ್ತೆ ಡಿಮ್ಯಾಂಡ್ ಅದೇ ಗೋಡೌನ್ ಬಿಟ್ಟು ಬೇರೆ ಕಡೆ ಹೋದ್ರೆ ಡಬಲ್ ರೇಟಿಗೆ ಕೊಡ್ತಾರೆ.
ಹ್ಮ್
ಈಗ ಹಾಕಿ ರೈತರ ಲಾಸ್ ಬರಕೈತೇನ್ರಿ.
ಹ್ಮ್ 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 ಹ್ಮ್
ಅದ್ರಾಗ ಈ ಕ್ರಿಮಿನಾಶಕಗಳು ಜಾಸ್ತಿ ಆಗ್ಯಾವ.
ಹ್ಮ್
ಒಂದೊಂದು ಲೀಟ್ರ್ ಹದಿನೈದು ಇಪ್ಪತ್ತು ಸಾವಿರ ತನಕ ಮುಟ್ಟಾವ ಈಗ.
ಹೌದು. ಈಗ ಭತ್ತದ ಬೇಸಾಯಕ್ಕೆ ಬಂದಾಗ ಭತ್ತದ ಬೇಸಾಯ ಹೇಗೆ ನೀವು ಬಹಳಷ್ಟು ಖರ್ಚುದಾಯಕ ಬೇಸಾಯ ಅಂತೀರಾ ಅಥವಾ ಹೇಗೆ ಖರ್ಚು ಕಡಿಮೆ ಆಗ್ತದೆ ವರ್ಷದಿಂದ ವರ್ಷಕ್ಕೆ, ವರ್ಷದಿಂದ ವರ್ಷಕ್ಕೆ ಖರ್ಚು ಜಾಸ್ತಿ ಆಗತ್ತದೆ ಭತ್ತ?
ಜಾಸ್ತಿ ಆಗಕೈತಿ ಹೊರ್ತಗಿಂದ ಹೊರ್ತು ಖರ್ಚು ಜಾಸ್ತಿ ಇಲ್ಲ ಸರ್, ಖರ್ಚು ಆಗಲ್ಲ ಸರ್.
ಕಡಿಮೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತೀರಿ? ಆಗೋದಿಲ್ಲ. ನೋಡೋಣ ಒಮ್ಮೆ ಕಡಿಮೆ ಮಾಡಿ ನೋಡಿದ್ರೆ ಏನಾಗತ್ತೆ, ಎಲ್ಲ ಹಾಕೋದು ಬಿಟ್ಟು ಬಿಡೋದು.
ಮಾಡಿದೀವಿ ಸರ್ ಒಂದು ತಂಡ ನಮ್ಮಲ್ಲೇ ನಮ್ಮ ನಮ್ಮ ಜೊತೆಗೆ ಇರತಕ್ಕಂಥ ಮಲ್ಲಿಕಾರ್ಜುನ ಸ್ವಾಮಿ ಅಂತವ್ರು ಆರ್ಗ್ಯಾನಿಕ್ ಮಾಡಿದ್ರು ಅಂತ ನೆಲ್ಲು ಹೊರಗಿನ ಗೊಬ್ಬರ ಬೆಳೆಸಲಾರ್ದಂಗ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಅದು ಎಷ್ಟು ಬಂತಂದ್ರೆ ಹದಿನಾರರಿಂದ ಹದಿನೆಂಟು ಚೀಲ ಬಂತು ಒಂದು ಎಕರೆಗೆ.
ಹ್ಮ್ ಹ್ಮ್ ಹ್ಮ್
ಅದೇ ಇದೇ ರೇಟಿಗೆ ಮಾರ್ಬೇಕಾಯ್ತು ಅದನ್ನ. ಅದಕ್ಕೆ ಯಾರನ್ನ ನಿಮ್ಮಂಥವ್ರು ಯಾರಾದರೂ ಒಬ್ರು ಬಂದು ಕೇಸ್ ಅದನ್ನ ಜಾಸ್ತಿ ಡಬಲ್ ರೇಟಿಗೆ ಆರ್ಗ್ಯಾನಿಕ್ ಮಾಡ್ಯಾನ ಅಂತಂದ್ ಕೇಸ್ ಅದಕ್ಕೆ ಜಾಸ್ತಿ ಬೆಲೆ ಸಿಕ್ಕರ್ಗಿನ ಅದಕ್ಕೆ ನಾವು ಓದ್ತಿದ್ವಿ, ಅದನ್ನ ಇದೇ ರೇಟಿಗೆ ಮಾರ್ಬೇಕಾಯ್ತು.
ಹ್ಮ್ ಹ್ಮ್ ಅಲ್ಲ, ಈಗ ನೋಡ್ರಿ, ನೀವು ಆರ್ಗ್ಯಾನಿಕ್ ಖರ್ಚು ಏನು ಮಾಡಬೇಡ್ರಿ ನೀವು. ಈಗ ನೀವು ಎಷ್ಟು ಬೆಳಿತೀರಿ, ಎಲ್ಲಾ ಖರ್ಚು ಮಾಡಿ ನಲ್ವತ್ತು ಚೀಲ ಬೆಳಿತೀರಿ ನೀವು.
ಹಾಂ ಹಾಂ ನಲ್ವತ್ತು ಚೀಲ ಬೀಳ್ತೀವಿ.
ಏನು ಖರ್ಚು ಮಾಡ್ಲಾರ್ದ ಇಪ್ಪತ್ತು ಚೀಲ ಬರ್ತದಲ್ಲ, ಬರುದಿಲ್ಲ?
ಹಾಂ ಬರೋದಿಲ್ಲ ಸರ್, ಬರಲ್ಲ ಬರಲ್ಲ ಇಪ್ಪತ್ತು ಚೀಲನೂ ಬರಲ್ಲ.
ಇಪ್ಪತ್ತು ಚೀಲ ಬರೋದಿಲ್ಲ.
ಅದಕ್ಕೆ ಏನಾದ್ರೂ ನಾವು ಹಾಕಿದ್ರೆ ಮಾತ್ರ, ಯಾಕಂತಂದ್ರೆ ಈಗ ಅದಕ್ಕೆ ನಾವು ಅಟೆಂಡ್ ಆಗಿಬಿಟ್ವಿ ಈಗ ಈ ಭೂಮಿಗೆ ಏನು ಸರಿಯಾಗಿ ಕುಡಿಸಿದಂಗೆ ಆಗಿಬಿಟ್ಟದ ಈಗ.
ಹ್ಮ್ ಭೂಮಿಗೆ ಅದಕ್ಕೆ ಸೆರೆ ಕುಡಿಸ್ಬಿಟ್ರಿ ಎಲ್ಲರೂ. ಹ್ಮ್
ಈ ಗೊಬ್ಬರ ಹಾಕಿದ್ರೆ ಮಾತ್ರ ಭೂಮಿ ಕೆಲಸ ಮಾಡಕ್ ಹಚ್ಚದ, ಇಲ್ಲ ಅಂತಂದ್ರೆ ಮಾಡಲ್ಲ. ಈಗ ಮತ್ತೆ ಈಗ ನಾವ್ ಏನಾನ ಒಣ ಬೇಸಾಯ ಮಾಡ್ಕೋಬೇಕು, ಆರ್ಗ್ಯಾನಿಕ್ಕಿಗೆ ಹೋಗ್ಬೇಕಂತಂದ್ರಿಗಿನ ನಾಲ್ಕು ವರ್ಷ ಗುದ್ದಾಡ್ಬೇಕಾಗ್ತದೆ.
ಹ್ಮ್
ಇದೆಲ್ಲ ಬಿಟ್ಟು ಕೇಸಿ ಅದು ಬೆಳೆ ಬರ್ಲಿಕ್ಕೂ ಅದನ್ನ ನೀರು ಆಗ್ಲಾರ್ದಂಗೆ ಈ ಗೊಬ್ಬರ ಆಗ್ಲಿ
ಅಲ್ಲ, ಹಂತ ಹಂತವಾಗಿ ಯಾಕೆ ಖರ್ಚು ರೈತರು ವಿಚಾರ ಮಾಡಿ ಖರ್ಚನ್ನ ಕಡಿಮೆ ಮಾಡ್ಕೊಂಡು ವರ್ಷ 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 ಸ್ವಲ್ಪ ಸ್ವಲ್ಪ ಖರ್ಚು ಕಡಿಮೆ ಮಾಡ್ಕೊಂತ ಹೋಗು.
ರೈಸ್
ಒಂದ್ ಎಕರೆಗೆ ಹತ್ತು ಚೀಲ ಗೊಬ್ಬರ ಹಾಕ್ತಿದ್ರಂದ್ರೆ ಈ ವರ್ಷ ಎಂಟ ಚೀಲ ಹಾಕಮ್ಮ, ಮುಂದಿನ ವರ್ಷ ಆರು ಚೀಲ ಹಾಕಮ್ಮ, ಮುಂದಿನ ವರ್ಷ ಐದೂವರೆ ಚೀಲ ಹಾಕಮ್ಮ, ಆ ವರ್ಷ ನೆಕ್ಸ್ಟ್ ನಾಲ್ಕು ಚೀಲ ಹಾಕಮ್ಮ, ಹಿಂಗ.
ಈ ತರ ಈ ತರ ನಾವೇನಾನ ಕಮ್ಮಿ ಮಾಡ್ಕೊಂತ ಹೋಗ್ಬೇಕಾಯ್ತಪ್ಪ ನಮ್ಗೆ ಆದಾಯ ಅನ್ನೋದು ಕಮ್ಮಿ ಬಂದ್ ಕಾಂತ ಹೋಗ್ತದ.
ಹಾ
ಆಮೇಲೆ ನಾವು ಉಳ್ಕಲ್ಲ ರೈತರಲ್ಲಿ. ಯಾಕಂದ್ರೆ ನಾವು ಜಾಸ್ತಿ ಬೆಳೆದಾಗ ಮಾತ್ರ ಏನಾದ್ರ
ಆದಾಯ ಅಲ್ಲ, ಆದಾಯ ನಿಮ್ಗೆ ಖರ್ಚ ಕಡಿಮೆ ಮಾಡಿದ್ಮೇಲೆ ಆದಾಯ ಕಡಿಮೆ ಬಂದ್ರೆ ಏನ್ ತೊಂದರೆ ಇಲ್ಲ, ಏನ್ ಲಾಸ್ ಆಗೋದಿಲ್ಲ ನಿಮ್ಗೆ.
ಏನಾಗಲ್ಲ, ಹೆಂಗಾಗದಿಲ್ರಿ ಲಾಸ್ ಹೆಂಗಾಗಲ್ಲ, ಅಷ್ಟು ಹಾಗೆ ಆಗ್ತದೆ ಖರ್ಚದು.
ಹ್ಮ್ ಲಾಸ್ ಹೆಂಗಾಗತ್ತ?
ಏನು ಹಾ ಖರ್ಚು ಹಾಗೆ ಆಗ್ತದ್ರಿ, ಏನು ಮಾಡಕ್ ಬರಲ್ಲ ಅದು.
ಖರ್ಚಾಗೆ ಆಗತ್ತ. ಹ್ಮ್
ಈಗ ನಾವೇನಾನ ಬೇರೆ ಮಾಡ್ಬೇಕಾಯ್ತಪ್ಪ ಹೊರ್ಗನ ಎಲ್ಲಾರು ರೈತರನ್ನ ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ಬೇ ಗೊಬ್ಬರ ಗಿಬ್ಬರದೆಲ್ಲ ಸ್ವಲ್ಪ ಕಮ್ಮಿ ಮಾಡ್ಕೊಂತ ಬಂದಾಗ ಮಾತ್ರ ಏನಾದ್ರು ಮಾಡಕ್. ಇನ್ನೂ ಒಂದು ರೈತ ಬೆಳೆದ ಬೆಳೆಗಂತ್ರ ಬೆಲೆ ಅಂತ ಸಿಗ್ತಾ ಇಲ್ಲ ಇವತ್ತು.
ಹೌದು, ಬೆಲೆ ಅಂತೂ ಯಾರ ಕೈಯಲ್ಲಿ ಇಲ್ಲ, ಸರ್ಕಾರ ಕೈಯಲ್ಲಿ ಇರತ್ತೆ. ಅದನ್ನ ಸರ್ಕಾರ ಫಿಕ್ಸ್ ಮಾಡ್ಕೋಬೇಕು, ನಿಯಮಗಳನ್ನ ಮಾಡ್ಬೇಕು ಸರ್ಕಾರ ಟಾರ್ಗೆಟ್ ಇಟ್ಟು.
ಮಾಡ್ಬೇಕ್ರಿ ಅದಕ್ಕೂ ಅದಕ್ಕೊಂದು ಏನಾದ್ರು ಇಷ್ಟು ಒಂದು ಟಾರ್ಗೆಟ್. ಹತ್ತಿ ಹತ್ತಿ ಹದ್ನಾಲ್ಕು ಸಾವಿರನೇ ಒಂದಂತಂದ್ರೆ ಇಷ್ಟ ಇಷ್ಟೇ.
ತೊಗರಿ ಅಂದ್ರೆ ಈ ಒಂದ್ ರೇಟು, ತೊಗರಿ ಅಂದ್ರೆ ಇಂಥ ಕ್ವಾಲಿಟಿಗೆ ಇಷ್ಟು ರೇಟು.
ನಿಮ್ ನಿಮ್ಮದಕ್ಕೆ ಯಾಕೆ ನೀವು R P M R P ಯಾಕೆ ಕಳಿಸ್ತೀರಿ?
ಹೌದು, ರೈತರು ಎಲ್ಲರೂ ಪ್ರಶ್ನೆ ಮಾಡೋದು ಇದನ್ನೇ ಪ್ರಶ್ನೆ ಮಾಡ್ತಾರೆ.
ನಮ್ಮದಕ್ಕೆ ಯಾಕಿಲ್ಲ ಒಂದು ಎಮ್ ಆರ್ ಪಿ ಅನ್ನೋದು?
ಮುಂದಿನ ದಿನಗಳಲ್ಲಿ ಖಂಡಿತ ಇದು ಬದಲಾವಣೆ ಆಗ್ಲಿಕ್ಕೆ ಸಾಧ್ಯತೆ ಇದೆ.
ಏನ್ ಆಗಕಂತ್ರ ನಮ್ಗಂತ ಅಷ್ಟು ಅದು.
ಹಾ, ಬದಲಾವಣೆ ಆಗತ್ತೆ ಮುಂದಿನ ದಿನಗಳಲ್ಲಿ ಖಂಡಿತ.
ಹಾ
ಯಾಕಂದ್ರೆ ಹೀಗೆ ಉಳಿಲಿಲ್ಲ. ಯಾಕಂದ್ರೆ ರೈತರು ಈಗ ಈ ತರ ಆಗಾಕತ್ತಿದಾಗ ರೈತರು ಒಕ್ಕಲ್ತನ ಬಿಟ್ಟು ಹೋಗ್ತಾರೆ, ಆಮೇಲೆ ಏನು ಬೆಳೆದಿಲ್ಲ, ತಿನ್ಲಿಕ್ಕೆ ಏನು ಮಣ್ಣು ತಿನ್ಬೇಕಾಗತ್ತೆ ಎಲ್ಲರೂ.
ಎಲ್ಲವೂ ನಿಮ್ಮದಕ್ಕೆ ಒಂದು ಇನ್ನೂ ಒಂದು ರೈತ ರೈತ ಯಾವ ಕ್ಲಾಸ್ ಹಾಕಿಚ್ವಿ ಅಂದ್ರೆ ಒಂದು ಎಣ್ಣೆ ಡಬ್ಬಿ ಮೇಲೆ ಹದಿಮೂರು ನೂರು ರೂಪಾಯಿ ಹಾಕಿರ್ತಾನೆ ರೀ.
ಹೌದು
ಅದು ಎರಡ್ ಸಾವಿರದ ಇಪ್ಪತ್ನಾಲ್ಕಲಿಂದ ಇಪ್ಪತ್ತೊಂಬತ್ತು ತನಕ ಟಾರ್ಗೆಟ್ ಇರ್ತದೆ.
ಹೌದು
ಅದು ಇದೇ ವರ್ಷನೇ ಕೊಡ್ತಾರೆ ಆ ರೇಟ್, ಈ ವರ್ಷ ಕೊಡಲಿಕ್ಕಿಲ್ಲ ಅದು. ಲಾಸ್ಟ್ನೇ ವರ್ಷ ತನ ಆದ್ರೆ ಏನಾದ್ರೂ G S T G S T jump ಹಾಕಂತ ಹೋದಾಗ ನೀನು ಅಲ್ಲಿಗೆ ಮಾರ್ಕೋಬೇಕಂತ ಇರ್ತದೆ ಅದು.
ಹ್ಮ್ ಹ್ಮ್ ಅಂದ್ರೆ ನಿಮ್ಮ ವಿಚಾರ ಅಂದ್ರೆ ಸರ್ಕಾರ ಹೇಗೆ ಬೇರೆ ಒಂದು ವ್ಯಾಪಾರಸ್ಥರ ಮಾಲಿಗೆಲ್ಲ ರೇಟ್ ಫಿಕ್ಸ್ ಆಗತ್ತೆ, ಆ ರೀತಿ ನಮ್ಮ ಮ್ಯಾಲಿಗೂ ರೇಟ್ ಫಿಕ್ಸ್ ಆಗ್ಬೇಕು.
ಇವತ್ತಲಿದ್ದೇ ಚಾಲು ಮಾಡ್ತಾರೆ ಆ ರೇಟ್. ಹಾ ನಮ್ಮ ಅದಕ್ಕೊಂದು ಇಡ್ರಿ, ಒಂದು ಟಾರ್ಗೆಟ್ ಮಾಡ್ರಿ, ಹತ್ತಿ ಇಷ್ಟು ನೆಲ್ಲು ಇಷ್ಟು ಅಂತ.
ಹ್ಮ್ ಅಲ್ಲ, ಈಗ ಒಂದು ವಿಚಾರ, ರೈತರು ಆ ತರ ಮಾಡಿದಾಗ ಏನಾಗತ್ತ, ಈಗ ನೋಡ್ರಿ ಫಾರ್ ಎಕ್ಸಾಂಪಲ್ ಉದಾಹರಣೆ ಹೇಳಿದಾಗ ಆ ತೊಗರಿಗೆ ಸರ್ಕಾರ ಒಂದ್ ಹತ್ತು ಸಾವಿರ ರೇಟ್ ಫಿಕ್ಸ್ ಮಾಡಿಬಿಡ್ತಿ ಅಂದ್ರ, ಭತ್ತಕ್ಕೆ ಹದಿನೈದು ನೂರು ರೂಪಾಯಿ ಫಿಕ್ಸ್ ಮಾಡ್ತು, ಜೋಳಕ್ಕೆ ಎರಡ್ ಸಾವಿರ ರೂಪಾಯಿ ಫಿಕ್ಸ್ ಮಾಡ್ತು ಅಂದಾಗ ಹತ್ತು ಸಾವಿರ ರೂಪಾಯಿ ಏನೋ ತೊಗರಿಗೆ ರೇಟ್ ಒಳ್ಳೆ ರೇಟ್ ಇದೆಯಪ್ಪ ತೊಗರಿ.
ಅದಕ್ಕೇನ ಮಾಡ್ರಿ ಗೌರ್ಮೆಂಟ್ ಖರೀದಿ ಮಾಡಿ. ಹ್ಮ್ ಹ್ಮ್ ಹೌದ್ರಿ. ಹ್ಮ್
ಹಾ, ಎಲ್ಲ ಒಳ್ಳೆ ರೇಟ್ ಇದೆ ಅಂತ ತೊಗರಿ ಏನ್ ಮಾಡ್ತಾರೆ, ಎಲ್ಲರೂ ಭತ್ತ ಬಿಡ್ತಾರೆ, ಎಲ್ಲ ಬಿಡ್ತಾರೆ, ಆಮೇಲೆ ತೊಗರಿನ ಹಾಕ್ಬಿಡ್ತಾರೆ ಎಲ್ಲರೂ.
ಹಂಗ ಹಂಗೇನ್ ಹಂಗೇನ್ ಮಾಡಲ್ಲ. ಇಲ್ಲ ಇಲ್ಲ ಹಂಗೇನ್ ಮಾಡಲ್ಲ ಯಾರು.
ಹಾ, ಆಮೇಲೆ ಮನೆ ತುಂಬಾ ತೊಗರಿನೇ, ಮಾರ್ಕೆಟ್ ತುಂಬಾ ತೊಗರಿನೇ, ಎಲ್ಲಿ ಕಂಡಲ್ಲೇ ಬರೇ ತೊಗರಿನೇ.
ಯಾರ್ಯಾರ ತಲೆಗೆ ಏನೇನ್ ಇರ್ತದ ಅದೇ ಮಾಡ್ಕೊಂತ ಹೋಗ್ತಾರೆ. ಈಗ
ಆದ್ರೆ ತೊಗರಿ ಅಂತೂ ತಿನ್ಲಿಕ್ಕೆ ಆಗೋದಿಲ್ಲಲ್ಲ.
ಅಲ್ಲ, ತಿನ್ನಕ್ಕಾಗಲ್ಲ ಬಿಡ್ರಿ, ಅದನ್ನ ಎಲ್ಲಾರು ಹಂಗ್ ಮಾಡಕ್ಕಾಗಲ್ಲ.
ಹ್ಮ್ ಹ್ಮ್
ಆಗ ಆ ಬೆಳೆ ಏನ್ ಮಾಡ್ಬೇಕಂದ್ರ
ಇಲ್ಲಿ ಏನಾಗತ್ತೆ, ರೇಟಿನ ಬಗ್ಗೆ ಕಟ್ಟಳೆಗಳು ಬಂದಾಗ ಎಷ್ಟು ಒಬ್ಬ ರೈತಿಗೆ ಹತ್ತು ಎಕರೆ ಇತ್ತಂದ್ರೆ ಅವರು ಇಂತಿಷ್ಟು ಎಕರೆ ಒಂದು ಜೋಳ ಹಾಕೋಬೇಕು, ಇಂತಿಷ್ಟು ಎಕರೆ ಹತ್ತಿ ಹಾಕೋಬೇಕು, ಇಂತಿಷ್ಟು ಎಕರೆ ಆ ಒಂದು ಅವರಿಗೆ ಒಂದು ನಿಯಮಗಳನ್ನ ಇಡಬೇಕು.
ಹೌದು ಅದನ್ನ ಖಾಲಿ ಮಾಡ್ಕೊಂತ ಹೋದಂಗಲ್ಲಿ ಚೇಂಜ್ ಮಾಡ್ಕೊಂತ
ಇಟ್ಟಾಗ ಎಲ್ಲ ಸರಿಸಮವಾಗಿ ಬೆಳೆಗಳನ್ನ ಬೆಳೀತಾರೆ ರೈತರು.
ಹಾ ಮಾಡ್ಬೋದು ಅದ್ರಲ್ಲ ಅದು.
ರೈತರು ಸರಿಸಮವಾಗಿ ಬೆಳೆಗಳು ಬರೆದಾಗ ಅವ್ರಿಗೂ ಒಂಥರ ಲಾಭ ಆಗತ್ತೆ.
ಹೌದು
ಒಂದು ಬೆಲೆ ಜಾಸ್ತಿ ಇದ್ದಾಗ ಒಂದ್ ಬೆಲೆ ಕಡಿಮೆ ಇರ್ತತ.
ಹೌದು ಸರ್,
ಈಗ ಏನ್ ಮಾಡ್ತಾರೆ, ನಾವು ಹತ್ತು ಎಕರೆ ಭೂಮಿ ಇತ್ತಪ್ಪ ಅಂದ್ರೆ ಹತ್ತು ಎಕರೆ ತೊಗರಿ ಹಾಕ್ಬಿಡ್ತೀವಿ.
ಹೌದು
ತೊಗರಿ ಯಾವ್ದೋ ರೋಗ ಬಂದು ಹೋಗ್ಬಿಡ್ತತ, ಅಥವಾ ಮಾರ್ಕೆಟ್ ನಲ್ಲಿ ರೇಟ ಬರೋದಿಲ್ಲ ಅಂತಂದಾಗ ಲಾಸ್ ಆಗ್ಬಿಡ್ತತ.
ಲಾಸ್ ಆಗಿ.
ಹೌದಿಲ್ಲ?
ಆಗ ಇದಕ್ಕೆ ಏನಂತೀವಿ ಅಂತಂದ್ರೆ ನಾವು ಏನ್ ಮಾಡತ್ತಿರ್ತೀವಲ್ಲ ಮಾಡ್ರಿ, ನೀವೇನಾದಲ್ಲ ನಿಮ್ ತಪ್ಪ ಪದ್ಧತಿ ಪ್ರಕಾರ ಎಲ್ಲದಕ್ಕೆ ಇಷ್ಟು ಇಷ್ಟ ಅಂತ ಹೇಳ್ರಿ. ಯಾರ್ಯಾರು ತಲೆಗೆ ಏನೇನ್ ಇರ್ತದ ಅದದು ಮಾಡ್ಕೊಂತ ಹೋಗ್ಬೋದು.
ಹ್ಮ್ ಹ್ಮ್
ಇದ್ರ ಜೊತೆಗೆ ಏನಾದ್ರೂ ನಾವು ಸಣ್ಣ ಸಣ್ಣ ಹೈನುಗಾರಿಕೆ ಅದು ಏನಾದ್ರು ಮಾಡ್ಬೇಕಂತಂದಾಗ ಯಾವ್ದು ಸರ್ಕಾರಲಿದ್ದ ಒಂದು ಏನು ಅನುದಾನ ಇರಲ್ಲ.
ಹ್ಮ್
ಒಂದ್ ವೇಳೆ ಇತ್ತಪ್ಪ ಅಂದ್ರೂ ಈಗ ಮೊನ್ನೆ ಮೊನ್ನೆನೆ ಉದಾಹರಣೆ ಹೇಳಕ್ ಹಚ್ಚಿ ಗುಡಿಸಲು ಸುಡ್ತು, ಅದ್ರಲ್ಲಿ ಗೊಬ್ಬರ ಇತ್ತು, ಚೀಲ ಇದ್ವು, ಬರ್ಕ ಇದ್ವು, ಏನಿಲ್ಲ ಅಂದ್ರೆ ಅದೊಂದು ಇಪ್ಪತ್ತು ಇಪ್ಪತ್ತೈದು ಸಾವಿರಲಿದ್ದ ಖರ್ಚು ಬಂತು. ಒಂದ್ ವೇಳೆ ಅಗ್ನಿಶಾಮಕ ದಳ ನಾವು ತರಿಸ್ಕೇಸಿ ಅದನ್ನ ನಂದಿಸಿ ಏನಾದ್ರೂ ಮಾಡಿದ್ವಿ ಪರ ರೈತಿಗೆ ಬರೋದು ಮೂರ್ ಸಾವಿರ ರೂಪಾಯಿ ಸೌಲಭ್ಯ ಕೊಡ್ತಾರೆ.
ಹೌದು, ಸೌಲಭ್ಯಗಳು ತುರ್ತಾಗಿ ಸೌಲಭ್ಯಗಳು ರೈತರಿಗೆ ಸಿಗುವಾಗ ಆಗ್ಬೇಕು.
ಅಲ್ಲ, ಮೂರ್ ಸಾವಿರ ರೂಪಾಯಿ ಕೊಡ್ತಾರ.
ಹೌದು
ಇಲ್ಲಿ ಮಾಲ್ ಓದದ್ದು ಮೂವತ್ ಸಾವಿರ ರೂಪಾಯಿ ಹೋಗ್ಯದ.
ಹೌದು.
ಆ ಮೂರ್ ಸಾವಿರ ರೂಪಾಯಿ ಸರ್ಕಾರ ಡೀಸೆಲ್ ಲಾಸ್. ಅರ್ಶಿ ರಾಯಚೂರ್ಲಿದ್ದ ಅರ್ಶಿಣಿಗೆ ಮೂವತ್ತು ಕಿಲೋಮೀಟರ್ ಅದು ಬರಕ, ವ್ಯಾನ್ ಬರಕ.
ಹ್ಮ್ ಹೌದು.
ಅದ್ರ ತಕ್ಕಂತ ಏನಾದ್ರೂ ಸಿಗ್ತದಂತಂದಾಗ ಅದಕ್ಕೆ ನಾವ್ ಏನಾದ್ರೂ ಕೈ ಹಾಕ್ಬೇಕಾಗ್ತದ.
ಅದೇ ಈಗ ನೀವಂದಂಗೆ ಸರ್ಕಾರ ಸೌಲಭ್ಯಗಳನ್ನು ಮಾಡ್ತದೆ. ಮುಂದಿನ ದಿನಗಳಲ್ಲಿ ಹೆಚ್ಚೆಚ್ಚಾಗಿ ಸೌಲಭ್ಯಗಳು ಸರ್ಕಾರ ಮನೆ ರೈತರ ಮನೆ ಬಾಗಿಲಿಗೆ ಬರುವ ಹಾಗೆ ಆಗ್ಬೇಕು, ಒಳ್ಳೆ ರೇಟು ರೈತರಿಗೆ ಸಿಗ್ಬೇಕು ಅನ್ನೋದು ಒಂದು ವಿಚಾರ ರೈತರದಿದೆ.
ಕೃಷಿಕರನ್ನ ಕೃಷಿ ಮಾಡೋರ್ನ ಉಳಿಸ್ಕೊಂಡು ಹೋಗ್ಬೇಕಂತಂದಾಗ ಸರ್ಕಾರ ಇದಕ್ಕೆ ಇಂಪಾರ್ಟೆಂಟ್ ಆಗಿ ಕೈ ಹಾಕಿದ ಮಾಡಿದ್ರ ರೈತರ
ಒಳ್ಳೆ ಒಳ್ಳೆ ರೇಟ್ಗಳನ್ನು ಕೊಡ್ಬೇಕು ರೈತರು. ಹೌದು. ಈಗ ನಿಮ್ಮ ಕೃಷಿ ಅನುಭವಕ್ಕೆ ಬರೋಣ. ಎಷ್ಟು ಚೀಲ ಭತ್ತ ಬೆಳಿತೀರಿ ಒಂದ್ ಎಕರೆಗೆ?
ಒಂದ್ ಎಕರೆ ಮೂವತ್ತೈದಲಿಂದ ನಲ್ವತ್ತು ಬರಕ್ ಬರ್ ದೊಡ್ಡ ತ್ರಾಸ ಆಕೈತ್ರಿ.
ಮೂವತ್ತರಿಂದ ನಲವತ್ತು.
ನಲ್ವತ್ತು ಬರಕ್ ದೊಡ್ಡ ತ್ರಾಸ ಆಕೈತಿ.
ಹ್ಮ್ ಮೊದಲು ಎಷ್ಟು ಭಾಳ ಚಲೋ ಬರ್ತಿತ್ತ?
ಐವತ್ತರ ಮೇಲೆ ಬರ್ತದ, ಐವತ್ತರ ಮೇಲೆ.
ಐವತ್ತರ ಮೇಲೆ. ಕಾರಣ ಏನಂತೀರಿ, ಯಾಕೆ ಕಡಿಮೆ ಆತು?
ಭೂಮಿಯಲ್ಲಿ ಸತ್ವ ಕಮ್ಮಿ ಆಯ್ತು ಸಮಯ.
ಸತ್ವ ಯಾಕೆ ಕಡಿಮೆ ಆತು?
ಯಾಕಂದ್ರೆ ನಾವು ಈ ಗೊಬ್ಬರಗಳು ಬಳಸಿದಾಗ್ಲಿದ್ದ ಭೂಮಿಯಲ್ಲಿ ಫಲವತ್ತ ಅನ್ನೋದು ಕಮ್ಮಿ ಆಯ್ತು.
ಹ್ಮ್ ಹ್ಮ್
ಇನ್ನೊಂದು ಜಾಸ್ತಿ ಯಾವ ಭೂಮಿ ನೀರು ಉಣ್ತದ ಅದರಲ್ಲಿ ಶಕ್ತಿ ಕಮ್ಮಿ ಆಕಂತ ಬರ್ತದೆ.
ಹ್ಮ್ ಗೊಬ್ಬರ ಯಾಕೆ ಬಳಸ್ತೀರಿ ಮತ್ತೆ ಜಾಸ್ತಿ?
ಬಳಸಲಿಕ್ಕಪ್ಪ ಈಗ ನಡೆಯಲ್ರಿ. ಈಗ ಹಾಕಿದ್ರೆ ಈಗ ನಡೆಯಲ್ರಿ ಅದು.
ತಿಪ್ಪೆ ಗೊಬ್ಬರ ಯಾಕೆ ಹಾಕಲ್ಲ?
ತಿಪ್ಪೆ ಗೊಬ್ಬರ ಹಾಕ್ ಬಯಲು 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 ಭೂಮಿ ಹಾಕ್ತೀವಿ ರೀ, ಬಯಲು ಭೂಮಿ ಹಾಕ್ಯಂತೀವಿ.
ತಿಪ್ಪೆ ಗೊಬ್ಬರ ಹಾಕಿದ್ರೆ ನಡೆದಿಲ್ಲ, ಯಾಕೆ ಹಾಕ್ಬೇಕು ನೀವು? ವರ್ಷ ವರ್ಷ ಹಾಕ್ಬೇಕು. ಹ್ಮ್ ನೀರಾವರಿ ಭೂಮಿಗೂ ಹಾಕ್ಬೇಕು ತಿಪ್ಪೆ ಗೊಬ್ಬರ. ಯಾಕೆ?
ಹಾಕಿದ್ರ ಬಯಲು ಭೂಮಿಗೆ ಹಾಕಿದ್ರ ಹುಳ ಬರ್ತದ್ರಿ, ಡೊಣ್ಣೆ ಹುಳ.
ದೊಣ್ಣೆ ಹುಳ ಬರ್ತದ, ಅದಕ್ಕೂ ಪರಿಹಾರ ಇದಾವೆ ದೊಣ್ಣೆ ಹುಳಕ್ಕೆ.
ಹಾ, ಬುಡಸು ಕಡಿಕಂತದ.
ದೊಣ್ಣೆ ಹುಳ ಬರ್ತದ.
ಅದಕ್ಕೆ ಮತ್ತೆ ಹಾಕೇಬೇಕಲ್ರಿ ಬಂಡವಾಳ, ಪರಿಹಾರ ಎಲ್ಲದಕ್ಕೂ ಅದ.
ಹ್ಮ್ ಈಗ ಭೂಮಿ ಫಲವತ್ತತೆ ಕಡಿಮೆ ಆಗ್ಲಿಕ್ಕೆ ಕಾರಣ ಅಂತಂದ್ರೆ ಎಲ್ಲರೂ ಸಾವಯವ ಗೊಬ್ಬರವನ್ನ ಹಾಕುದು ಬಿಟ್ಟು ಬಿಟ್ರಿ, ಬರೇ ರಾಸಾಯನಿಕ ಗೊಬ್ಬರ.
ಸ್ವಾಮಿ ಗೊಬ್ಬರ ಬಿಟ್ಟು ರಾಸಾಯನಿಕ ಗೊಬ್ಬರನೇ
ರಾಸಾಯನಿಕ ಗೊಬ್ಬರ ಅಂದ್ರೆ ಅದು ಉಪ್ಪು, ಅದು ಉಪ್ಪನ್ನ ತಂದ ಭೂಮಿ ಸುರಿಯಾಕತ್ತೀರಿ.
ಒಪ್ಪು
ಉಪ್ಪು ತಂದು ಭೂಮಿ ಸುರಿಯಾಕತ್ತಿದ ಮೇಲೆ ಭೂಮಿ ಸತ್ವ ಕಳ್ಕೊಂಡ್ಬಿಡ್ತತ. ನೀವು ಅಡಿಗೆಯಲ್ಲಿ ಉಪ್ಪು ಹಾಕೊಂಡ್ ತಿಂದು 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 ನೀವು ಉಪ್ಪು ತಿನ್ನಾಕತ್ತೀರ ಮೇಲೆ ನಿಮ್ಗೆ ಏನಾಗತ್ತ, ಬಿ ಪಿ ಬಂದ್ಬಿಡುತ್ತ.
ಎಲ್ಲಾರ್ದು ಸೇಮ್ ಅಷ್ಟೇ ರೀ.
ಹಂಗೆ ಇಲ್ಲ, ಭೂಮಿನೂ ಹಂಗೆ.
ಭೂಮಿ ಆದ್ರೆ ಅಷ್ಟೇ, ನಮ್ಮ ಜೀವನ ಆದ್ರೆ ಅಷ್ಟೇ.
ಹ್ಮ್
ಈಗ ಹೇಳಕತ್ತಿಲ್ಲ, ಈಗ ಶುಗರ್ ಗಿಗರ್ ಆಗಿನ ಕಾಲಕ್ಕೆ ಮಂದಿಗೆ ಇದ್ವಾ?
ಹ್ಮ್
ಏನು ಇದ್ದಿಲ್ಲ. ಆರಾಮ ಮೊಸರು ರೊಟ್ಟಿ ಉಂಡು ಕೇಸಿ ಬದುಕ್ತಿದ್ರು. ನೂರ್ ನೂರು ವರ್ಷ, ನೂರೈವತ್ತು, ನೂರ ಹತ್ತು ವರ್ಷ ತನಕ ಎಲ್ಲ ಬಿಟ್ಟು ಬಿಟ್ವಿ.
ಈಗ ಮೊಸರನ್ನ ಉಣಸೋದು ಬಿಟ್ಟು ಬಿಟ್ಟು ನಾವು ಭೂಮಿಗೆ ಬರವೇ ಉಪ್ಪು ಹಾಕಕತ್ ಬಿಟ್ಟಿವಿ, ಮತ್ತೆ ಎಲ್ಲಿ ಇದಾಗಬೇಕದು?
ಉಪ್ಪಾಕಿ ಕುಣಗಿ ನಮ್ಮದ್ರೆ ಆದ್ರೆ ಅಷ್ಟೇ. ಈಗ ಎಷ್ಟೋ ಗಳಿಸಿವಿ ಅಂತಾರೆ, ಶುಗರ್ ಬಂದ ತಿನ್ನಕ್ ಬಾಯಿ ಇರಲ್ಲ.
ಹ್ಮ್ ಹೌದು, ಅದಕ್ಕೆ ರೈತರಲ್ಲಿ ಬದಲಾವಣೆ ಆಗ್ಬೇಕಾಗಿದೆ. ಭೂಮಿ ಫಲವತ್ತತೆ ಉಳಿಸ್ಕೊಂಡು ಹೋಗೋದು ನಮ್ಮೆಲ್ಲರ ಜವಾಬ್ದಾರಿ.
ಬದಲಾವಣೆ ಆಗಬೇಕಾದದ್ದು
ಭೂಮಿಯಲ್ಲಿ ಇವತ್ತ ರೈತರ ಪ್ರಶ್ನೆ ಕೇಳಿದ್ರೆ ಹೇಳ್ತಾರೆ ರೈತರು, ಯಾಕಪ್ಪ ತಿಪ್ಪೆ ಗೊಬ್ಬರ ಹಾಕಲ್ಲ, ದನಗಳಿಲ್ರಿ. ದನಗಳಿಲ್ಲ ಅಂತಂದ್ರೆ ಯಾಕಪ್ಪ ದನ ಕಟ್ಟಿಲ್ಲ ಅಂದ್ರೆ ಮನೆಯಲ್ಲಿ ಮಾಡೋರಿಲ್ರಿ.
ಮಾಡೋರಿಲ್ರಿ.
ಮಾಡೋರಿಲ್ಲ ಅಂತಂದ್ರೆ ಎಲ್ಲಿಗೆ ಹೋದ್ರು? ಮೊದಲೆಲ್ಲ ಮಾಡ್ತಾ ಇದ್ರು, ಈಗ ಎಲ್ಲಿ ಹೋದ್ರು? ಎಲ್ಲರೂ ಪೇಟೆ ಸೇರಿದ್ರು, ಎಲ್ಲರಿಗೂ ನೌಕರಿ ಬಂತು, ಹೋಗ್ಬಿಟ್ರು, ಕೆಲಸ ಮಾಡೋರಿಲ್ಲ.
ನೌಕರಿ ಬಂತು. ಇನ್ನೊಂದು ದುಡ್ಡು ಸ್ವಲ್ಪ ಜಾಸ್ತಿ ಆಯ್ತು.
ಹ್ಮ್
ಏನು ಈ ದುಡ್ಡಿಗೆ ಈ ಒಕ್ಕಲ್ತನ ವಿಶ್ವಾಸ ಹೋಯ್ತು ಜನರಲ್ಲಿ.
ಹ್ಮ್ ಈಗ ಒಕ್ಕಲ್ತನ ಮಾಡೋರು ರೈತರಲ್ಲಿ ಒಂದು ಇದು ಇರುತ್ತೆ, ಆ ಏನಂತಂದ್ರೆ ಒಕ್ಕಲ್ತನ ಮಾಡಕತ್ಮೇಲೆ ಒಮ್ಮೆ ನಾ ಶ್ರೀಮಂತ ಆಗ್ಬಿಡ್ಬೇಕು ಒಕ್ಕಲ್ತನದಿಂದ ಅಂತ, ಅದು ಅಸಾಧ್ಯವಾದಂತ ಮಾತು.
ಗೌಡ, ಕುಲಕರ್ಣಿ, ಬೇರೆ ಗೀರೆ ಅನ್ನೋದು ಎಲ್ಲರಲ್ಲಿ ವಿಶ್ವಾಸ ಇರ್ತಿತ್ತು ಅವಾಗ. ರೈತ ಶ್ರೀಮಂತ ಆಗೋದಿಲ್ಲ, ಸರ್ಕಾರ ಉಳಿದಿಲ್ಲ, ರೈತ ನಗದಿಲ್ಲ.
ಹೌದು.
ಇದಂತರ ಕಡ್ಡಿಡು ಬುತ್ತಿದು.
ಹ್ಮ್
ಈಗ ಅವ್ರು ಏನೇ ಮಾಡಿ ಏನೇ ಕಾನೂನು ತಂದ್ರು ನಮ್ಮ ನಮ್ಮ ಹಣದಲ್ಲಿದ್ದಾನೆ ತರ್ಬೇಕಾಗತ್ತೆ.
ನೋಡ್ರಿ, ಮುಖ್ಯವಾಗಿ ಒಂದು ಎಲ್ಲಾ ನಿಂತಿರೋದು, ಈ ಜಗತ್ತು ನಿಂತಿರೋದು ಕೃಷಿ ಮೇಲೆ.
ಕೃಷಿ ಮೇಲೆ
ಕೃಷಿ ಇಲ್ಲ ಅಂತಂದ್ರೆ ಇವತ್ತೆಲ್ಲಾ ಬಿದ್ದು ಹೋಗ್ಬಿಡತ್ತೆ, ಇಡೀ ರಾಷ್ಟ್ರ ಇಡೀ ಪ್ರಪಂಚನೇ ಬಿದ್ದು ಹೋಗತ್ತೆ.
ಬಿದ್ದೋಗ್ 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 ರೈತರ ಮೇಲೆ ನಿಂತ.
ಆ ರೈತರ ಮೇಲೆ ನಿಂತಿರೋದು. ಅದಕ್ಕೆ ರೈತರು ಸ್ವಲ್ಪ ಜಾಣರಾಗಬೇಕು, ಬುದ್ಧಿವಂತರಾಗಬೇಕು, ಭೂಮಿ ಫಲವತ್ತತೆನ ಕಾಪಾಡಬೇಕು, ನೀರನ್ನು ಹಿತಮಿತವಾಗಿ ಬಳಸಬೇಕು. ಈ ನೋಡ್ತಾ ಇರ್ತೀವಿ ನಿಮ್ಮ ಭಾಗದಲ್ಲಿ, ಕೆನಾಲ್ ಭಾಗದಲ್ಲೆಲ್ಲ ನೀರ್ ಹಂಗೇ ಹೋಗ್ತಾ ಇರ್ತದೆ, ಹರಿದು ಹೋಗ್ತಾ ಇರ್ತದೆ ಹಳ್ಳಕ್ಕೆ. ನೀರ್ ಬಗ್ಗೆ ಯಾರಿಗೂ ಇದಿರೋದಿಲ್ಲ.
ಹೌದ್ರಿ, ಅದ್ ಅದಕ್ಕೆ ಅದಕ್ಕೆ ಯಾಕಂತಾರ, ಅದೇ ಗೇಟ್ಗಳು ಯಾರು ಮಾಡ್ಯಾರ? ಅವ್ರು ಮಾಡಿದ್ರ ಕೆನಲ್ ತಂದ್ರು ಬಿಟ್ರು ಹೋಗ್ಬಿಟ್ರು, ಏನು ಮಾಡೋಕ್ಕಾಗಲ್ರಿ ಅದು.
ಗದ್ದೆ ತುಂಬಿಸಿದ್ರೇನೋ ಹಳ್ಳಕ್ ಬಿಟ್ರ ನೀರು. ಹ್ಮ್
ಯಾಕಂದ್ರೆ ಬಂದ್ ಮಾಡಕ್ ಗೇಟ್ ಇಲ್ಲ ಅಲ್ಲಿ, ಕೆನಲ್ಕ ಗೇಟ್ಗಳಿಲ್ಲ.
ಹ್ಮ್
ಅವು ಏನು ಮಾಡಕತ್ತ? ನಾವು ಬರ್ಕ ಕಲ್ಲು ಗಿಲ್ಲು ಹಾಕಿದ್ರೆ ಅದು ನೀರು ಹೋಗೋದೇ, ಅದು ಹೋಗೋದ್ರಿ.
ಹೋಗೋದು ಹೋಗೋದು ಹಂಗೆ ಅದು.
ಅದು ಯಾವ್ದಕ್ಕಂದ್ರೆ ನಾವು ಅದಕ್ಕೇನು ಮಾಡ್ಕೋ, ಕೆನಲ್ ಮಾಡಿ ವ್ಯವಸ್ಥೆ ಇಲ್ಲ, ವ್ಯವಸ್ಥೆ ತಪ್ಪದ.
ವ್ಯವಸ್ಥೆ ಸರಿ ಇಲ್ಲ ಒಟ್ಟು ವ್ಯವಸ್ಥೆಗಳು. ಹ್ಮ್ ಹ್ಮ್ ನೀವು ಏಳು ಎಕರೆ ಭತ್ತ ಬೆಳಿತಾ ಇರ್ತೀರಿ, ಎಕರೆಗೆ ಒಂದು ನಲ್ವತ್ತು ಚೀಲ ಬರುದಿಲ್ಲ?
ಹಾಂ ಬಿಡ್ರಿ, ನಲ್ವತ್ತು ಚೀಲ.
ನಲ್ವತ್ತು ಚೀಲ ಎಷ್ಟು ಖರ್ಚು ಮಾಡ್ತೀರಿ?
ಹ್ಞೂ ಮೂವತ್ತರಿಂದ ಮೂವತ್ತೈದು ಸಾವಿರ ಬರಕಚ್ಚಾರ ಖರ್ಚು ಒಂದು ಎಕರೆ.
ಹ್ಮ್ ಉಳಿತೈತೆ ಎಷ್ಟು ನಿಮಗೆ?
ಏನು ಉಳಿಯೋದಂದ್ರೆ ಡೌಟು. ಏನನ್ನ ವಾತಾವರಣ ಚೆನ್ನಾಗಿತ್ತು ಏನು ಆಯ್ತಪ್ಪರ್ಗನ ಒಂದು ನಲ್ವತ್ತು ನಲ್ವತ್ತೈದು ಐವತ್ತು ಸಾವಿರ ಉಳಿಬೋದು.
ಹ್ಮ್
ವಾತಾವರಣಕ್ಕೆ ನಮ್ಮ ಟೈಮ್ ಸುಮಾರು ಇತ್ತಪ್ಪರ್ ಏನು ಮಾಡೋಕ್ಕಾಗೋದಿಲ್ಲ, ಲಾಸನ್ನೇ.
ಲಾಸೆ. ಹ್ಮ್
ಯಾಕಾರ ಡಿಸೆಂಬರ್ದಾಗ ಮಳೆ ಬರ್ತದೆ, ಬಾರಂದಾಗ ಬರೋದಿಲ್ಲ, ಹೋಗಂದಾಗ ಹೋಗಲ್ಲ. ಅದು ನಮ್ಮ ಕೈ ವಾತಾವರಣ ಚೇಂಜ್ ಆಯ್ತಪ್ಪರ್ ಏನು ಮಾಡಿ.
ಹೌದೌದು. ಹ್ಮ್
ಮೊನ್ನೆ ನೋಡಿ ನಾವು ಪಾರ ಆದೀವಿ, ನಮ್ಮ ಹಿಂದಿನವ್ರಿಗೆ ಹಾನಿ ಸಿಕ್ತು.
ಹ್ಮ್
ಕಟ್ಟಿ ಕಟಾವು ಮಾಡ್ಕೊಂಬಂದು ಅವು ಒಣಗಾಕಿವಿ, ಮಾರ್ಚರ್ ಬರವಲ್ದು ಅಂತಂದ್ರು. ಅವತ್ತಿದ್ರ ಮಳೆ ಬಂದ್ ಕೇಸಿ ಮುಚ್ಚಿಡಕ ಮೂರು ದಿನ ಹಿಡ್ಕಂತು.
ಹೌದು.
ನಲ್ವತ್ತೆಂಟು ಆಳೋದು ಅವ್ರನ್ನ ತಿರುವಾಕಿ ತಾರ್ಸಪೇಟಿಗೆ.
ಹ್ಮ್
ಏನನ್ನ ಉಳಿಯೋದಲ್ಲ ಅಷ್ಟು ಇಲ್ಲಿ ಹೋಗಿಬಿಡ್ತದೆ ವಾತಾವರಣ ಬದಲಾವಣೆ ಆದಾಗ.
ಹೌದೌದು. ಹ್ಮ್ ಈಗ ಮಲ್ಲಯ್ಯವ್ರು ಮತ್ತೆ ಮೆಣಸಿನಕಾಯಿಗೆ ಹೋಗಿವ ಅಂತಂದ್ರೆ ಮೆಣಸಿನಕಾಯಿ ಹೇಗೆ ಅನಿಸ್ತಾ ಇದೆ?
ಮೆಣಸಿನ್ಕಾಯಿ ಏನು ಪರವಾಗಿಲ್ಲ ರೀ, ಆದ್ರೆ ಖರ್ಚು ಇದ್ರಕ್ಕಿಂತ ಜಾಸ್ತಿ ಬರ್ತದೆ, ಜಾಸ್ತಿ ಖರ್ಚು ಬರ್ತದೆ ಭಾಳ.
ಜಾಸ್ತಿ ಇದೆ ಅದು ಎಲ್ಲ, ಬಹಳಷ್ಟು ಎಣ್ಣೆ ಹೊಡಿಬೇಕು ಅದಕ್ಕ ಮೇಲೆ
ಎಣ್ಣೆ ಅನ್ನಕ್ಕೆ ಕಂಟಿನ್ಯೂ ಹೊಡಿಬೇಕು, ಒಂದಿನ ಬಿಟ್ಟು ಒಂದಿನ ಹೊಡೆಯೋದು ಹೊಡೆದು
ಹೊಡಿದು ಹೊಡಿದ ಹಂಗೆ. ಹ್ಮ್ ಎಷ್ಟು ಇಳುವರಿ ಬಂತು ಮೆಣಸಿನಕಾಯಿ
ಒಂದು ಮೂವತ್ತೈದರಿಂದ ನಲ್ವತ್ತು ಕ್ವಿಂಟಲ್ ಬರ್ತೈತೆ ಎಕರೆಗೆ ಬರ್ಬೋದು.
ಎಕರೆಗ? ಹ್ಮ್ ಯಾವ ತಳಿ ಹಾಕ್ತೀರಿ?
ಎಪ್ಪತ್ತೇಳು ಜೀರೋ ಸಿಕ್ಸ್.
ಆ ತಳಿ ಹಾಕ್ತೀರಿ.
ಹಾಂ
ಹ್ಮ್. ಎಷ್ಟು ನಿಮ್ದು ಈ ಸಲ ಎಷ್ಟು ಎಕರೆ ಹಾಕಿದ್ರಿ?
ಸರ್, ನಾವು ಎರಡು ಎಲ್ಕೆ ಇಟ್ಟಿದ್ದೀವಿ ಸರ್, ಮಾಡಿದ್ದೀವಿ ರೀ.
ಹ್ಮ್, ಎಲ್ಲ ರಾಶಿ ಮಾಡಿದ್ರಿ? ಎಷ್ಟು?
ಮೂವತ್ತೈದು ಕ್ವಿಂಟಲ್ ಆಯಿತು.
ಮೂವತ್ತೈದು ಕ್ವಿಂಟಲ್ ಎರಡು ಎಕರೆ ಸೇರಿ.
ಮೂವತ್ತು ಎರಡು ಎಕರೆ ಸೇರಿ.
ಹ್ಮ್. ಮಾರಿದ್ರೆ ಅಥವಾ ಏಸಿ ಒಳಗೆ ಇಟ್ಟಿರ?
ಇಲ್ಲ ಮಾಡಿದ್ವಿ ರೀ.
ಮಾರಿ. ಹೆಂಗ್ ಬಂತು ರೇಟ್?
ಅದು ನಾವು ಸ್ವಲ್ಪ ಇಟ್ರು ಅದು ಎ ಸಿಗೆ ಆಗಲ್ಲ ಅದು.
ರೇಟ್ ಹೆಂಗ್ ಬಂತು?
ಅದು ಎಷ್ಟು ಹದಿನಾರು ಸಾವಿರದ ಚಿಲ್ಲರೆ ಕೊಟ್ಟಿವಿ ಫಸ್ಟ್, ಭಾಳ ಕಮ್ಮಿ ಐತ್ರಿ.
ಭಾಳ ಕಡಿಮೆ ಆತಲ್ಲ. ಖರ್ಚು ಬಂತ ನಿಮ್ಗೆ ಅಥವಾ ಇಲ್ಲ?
ಇಲ್ಲ, ನಮ್ಮ ಖರ್ಚು ಬಂತು, ಖರ್ಚು ಬಂತು, ಏನಿಲ್ಲ ಲಾಸ್ಟ್ ಏನಿಲ್ಲ, ಖರ್ಚು ಬಂತು.
ಖರ್ಚು ಬಂತು. ಏನು ಸ್ವಲ್ಪ ಲಾಭ ಏನಂತ ಜಾಸ್ತಿ ಆಗಿಲ್ಲ. ಹ್ಮ್
ಅಷ್ಟು ಬಂದ್ರೆ ರೈತ ಉಳ್ಕೊಂತಾನೆ, ಏನು ಪರವಾಗಲ್ಲ.
ಹ್ಮ್.
ಅದಕ್ಕೆ ಕೈಲೇ ಸಾಕ್ಬೇಕು ಮನೆ ದುಡ್ಡು ಅಂತಂದಾಗ ಮಾತ್ರ ತ್ರಾಸ ಆಗ್ತಂತ.
ಹೇಗೆ ಅರಶಿನಗಿ ಭಾಗದಲ್ಲಿ ಮೆಣಸಿನಕಾಯಿ ಜಾಸ್ತಿ ಹೋಗ್ತದೆ ರೈತರು?
ಹತ್ತಿ ಜಾಸ್ತಿ ಹೋಗ್ತಾರೆ ಈಗ ಇತ್ತೀಚೆಗೆ ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿ ಹಾಕಚ್ಚವು.
ಹ್ಮ್. ಹತ್ತಿ ಹೇಗೆ ಬರ್ತದೆ ಇಳುವರಿ ಎಲ್ಲ ನಿಮ್ದು?
ಮೊದಲು ಚಲೋ ಬರ್ತದೆ, ಈಗ ಕಮ್ಮಿ ಹಾಕಚ್ಚು, ಆರು ಏಳು ಕ್ವಿಂಟಲ್ ಬರಕಚ್ಚ. ಮೊದಲು ಹತ್ತು ಹನ್ನೆರಡು ಕ್ವಿಂಟಲ್ ತನಕ ಬಂದಿತ್ತು.
ನೀವು ಹತ್ತಿ ಹಾಕ್ತಾ ಇದ್ದೀರಿ?
ಅದೇ ನಾಲ್ಕು ಎಕರೆಯಲ್ಲಿ ಎರಡು ಎಕರೆ ಮೆಣಸಿನ್ಕಾಯಿ, ಎರಡು ಎಕರೆ ಹತ್ತಿ ಮಾಡಿದ್ವಿ.
ಹತ್ತಿ ನಿಮಗೆ ಲಾಭ ಬಂದದ್ದು ಯಾವ್ದು ಈಗ ಹತ್ತಿ ಮೆಣಸಿನಕಾಯಿ ಒಳಗೆ?
ಹಾಂ, ಮೆಣಸಿನ್ಕಾಯಿ ಇಟ್ಟು ಉತ್ತಮ.
ಮೆಣಸಿನಕಾಯಿನೇ ಚಲೋ.
ಹತ್ತಿ ಸೇರ್ತ ಯಾಕಾರ ಇಳುವರಿ ಬರಲಿಲ್ಲ, ಐದರಿಂದ ಆರು ಕ್ವಿಂಟಲ್ ಬಂದವು,
ಹ್ಮ್, ಹೌದು. ಇಳುವರಿ ಹತ್ತಿದು ಇಳುವರಿ ಈ ಸಲ ಯಾರ್ದು ಬರಲಿಲ್ಲ. ಮಳೆ ಒಂದು ಕಡಿಮೆ ಆಗ್ಬಿಡ್ತು, ಟೈಮ್ ಸರಿಯಾಗಿ ಮಳೆ ಆಗ್ಲಿಲ್ಲ.
ಬರಲಿಲ್ಲ. ಬ ಮಳೆನೂ ಕಮ್ಮಿ ಆಯ್ತು ರೀ. ಇನ್ನೂ ಒಂದು ಕಾಯಿ ಕಾಯಿ ರೋಗ ಒಂದು ಬಂತು.
ಹೌದು, ಗುಲಾಬಿ ಕಾಯಿ ಕೊರಕ ಬಂದ್ಬಿಡ್ತು ಅದಕ್ಕೆ.
ಹಾಗಾಗಿ ಹತ್ತಿ ಪೂರ್ತಿ ಫುಲ್ ಹೊಡ್ಲಿಲ್ಲ ಹತ್ತಿ ಒಳಗೆ.
ಅದೇ ಅದೇ ಗುಲಾಬಿ ಕಾಯಿ ಕೊರಕ.
ಹಾಂ, ಹಂಗಾಗಿ ಹತ್ತಿ ಭಾಳ ಕಮ್ಮಿ ಆಯಿತು.
ಹ್ಮ್. ಎಷ್ಟ್ ಜನ ಮಲ್ಲಯ್ಯವ್ರ ಮನೆಯಲ್ಲಿ ಒಕ್ಕಲ್ತನ ಮಾಡೋರು, ಕೆಲಸ ಮಾಡೋರು?
ಯಾರಿಲ್ಲ ಸರ್, ನಾವೊಬ್ಬರೇ.
ನೀವೊಬ್ರೆ?
ಹಾಂ, ಅಮ್ಮವ್ರ ಮನೇಲಿ ಇರ್ತಾರೆ, ಆಯ್ತು, ಹೆಣ್ಮಕ್ಳು ಮನೇಲಿ ಇರ್ತಾರೆ.
ಮತ್ತೆ ಹೆಂಗ್ ಮಾಡ್ತೀರ ಒಬ್ರೆ? ಹ್ಮ್ ಹ್ಮ್.
ಎಲ್ಲ ಆಳುಗಳ ಮೇಲೆ ಮೇಂಟೈನ್, ಎಲ್ಲ ಆಳುಗಳ ಮೇಲೆ ಮೇಂಟೈನ್.
ಕೂಲಿ ಆಳ ಮನೇಲಿ ಮೇಲೆ ಆಳು ಮಾಡಿದ್ದ ಆಳು, ಆಳನ್ನ ಕಡಿಮೆ ಮಾಡ್ಬೇಕು, ಅಲ್ಲೇ ಉಳಿತಾಯ ಆಗುದು ನಮಗೆ. ಮನೆಯವರ ದುಡ್ದಾಗ ಅದೇ ಉಳಿತಾಯ, ಒಂಥರ ಕೂಲಿ. ನಾವು ಭೂಮಿಯಲ್ಲಿ ನಾವೇ ಕೂಲಿ ಮಾಡಿದಂಗೆ.
ಅಷ್ಟೇ, ನಾವೇ ಕೂಲಿ ಮಾಡಿದಂಗೆ. ಮನೆಯವ್ರು ನಾಲ್ಕು ಜನ ಇದ್ದವ್ರಿಗೆ ಸ್ವಲ್ಪ ಉಳು ಉಳಿತಾಯ ಆಗುತ್ತೆ.
ಹಾ, ಅದು ಉಳಿತಾಯ ಆಗತ್ತ ಅವ್ರಿಗೆ ಅಷ್ಟೇ. ಈಗ ನೋಡ್ರಿ, ಒಂದು ಕೂಲಿ ಆಳಿಗೆ ಒಂದು ದಿವಸ ಒಂದು ಮೂರ್ನೂರ ಅಂತೂ ಕೊಡ್ಬೇಕಾ ನೀವು ಕೂಲಿ?
ಯಾವ ಮುನ್ನೂರು ಐತ್ರಿ, ಐನೂರು ಈಗ.
ಗಂಡ್ಮಕ್ಳಿಗೆ ಐದ್ನೂರು, ಹೆಣ್ಮಕ್ಳಿಗೆಲ್ಲ ಮೂರ್ನೂರು ರೂಪಾಯಿ, ಇನ್ನೂರ ಐವತ್ತರಿಂದ ಮೂರ್ನೂರು ರೂಪಾಯಿ.
ಹೆಣ್ಮಕ್ಳು ಮುನ್ನೂರು, ಇನ್ನೂರದ ಐವತ್ತರಿಂದ ಮುನ್ನೂರು, ಹ್ಞೂ ಹಾಂ ಮುನ್ನೂರು ಮೂರ್ನೂರು ರೂಪಾಯಿ ಉಳಿತೈತೆ.
ಮನೆಯವರು ದುಡಿದ್ರೆ ನಿಮ್ಗೆ ಮೂರ್ನೂರು ರೂಪಾಯಿ ಉಳಿತದ ಅಷ್ಟೇ. ಹೇಗೆ ಮತ್ತು ಒಕ್ಕಲ್ತನದಿಂದ ಏನೇನು ಸುಧಾರಣೆ ಮಾಡ್ಕೊಂಡ್ರಿ ನೀವು?
ಏನು ಸುಧಾರಣೆ ಇಲ್ಲ, ಸುಮ್ಮನೆ ಆರಾಮ್ ಲೀಸಿಗೆ ಕೊಟ್ಟು ಕಸಿ ಆರಾಮ ಇರೋದು ಚಲೋ ಅನಿಸ್ತು.
ಚಲೋ ಅನಿಸ್ತದ, ಬ್ಯಾಡಪ್ಪ ಇದನ್ನೆಲ್ಲ ಯಾಕೆ ತಲೆ ಕೈ ಕೈ ಬಾಯಿ ಸುಟ್ಕೋಬೇಕಂತೇಳಿ.
ಇದೆಲ್ಲ ಎಲ್ಲ ಸುಮ್ಮನೆ
ಮತ್ತೆ ಎಲ್ಲರೂ ಹಿಂಗ್ ಮಾಡಿದ್ರೆ ಮಾಡೋರು ಬೇಕಲ್ಲ.
ಹೆಂಗನಾಗಲ್ಲ. ಮತ್ತೆ ಈಗ ಅವರು
ಅಲ್ಲ, ಊರ್ ತುಂಬಾ ಎಲ್ಲಾರು ಲೀಸ್ ಕೊಡೋರು ಆಗ್ಬಿಟ್ರೆ ಲೀಸ್ ಮಾಡೋ ಜನ ಬೇಕಲ್ಲ.
ಮತ್ತೆ ಏನು ಮಾಡಕತ್ರಿ ಈಗ? ಇಷ್ಟೆಲ್ಲ ಮಾಡಿದ ಮೇಲೆ ಇಷ್ಟನ್ನೂ ಇಲ್ಲ ಅಂತಂದಾಗ ಏನು ಮಾಡಕತ್ರಿ? ಮನೇಲಿ ಮೂರ್ನಾಲ್ಕು ಜನ ಬದುಕಕ್ಕೂ ಸಿಗಲ್ಲ ಅಂತಂದಾಗ ಅದ್ರ ಮಾಡ್ಕೊಂಡ್ ಕುಂತಿಲ್ಲ ಲಾಭ ಏನಾದ್ರು
ಬಹಳಷ್ಟು ಜನ ಇಲ್ಲ ಚೆನ್ನಾಗಿ ಬಂತ್ರಿ ನಿಮ್ ಒಕ್ಕಲ್ತನ, ಚಲೋ ಮಾಡಿದೀವಿ ನಾವು, ಮನೆಯವ್ರು ಮಾಡಿದೀವಿ, ಒಳ್ಳೆ ಲಾಭ ಆತ್ ನಮಗೆ ಅಂತ ಹೇಳ್ತಾರೆ.
ಬರ್ತದ್ರಿ, ಬರ್ತಾವ. ಮನೆಯವ್ರು ಮನೆಯವ್ರು ಮಾಡಿದಾಗ ಮಾತ್ರ ಮನೆಯವ್ರು ಮಾಡಿದಾಗ ಮಾತ್ರ ಲಾಭ ಸಿಗ್ತದೆ.
ಹ್ಮ್ ಹ್ಮ್.
ಟ್ಯಾಕ್ಟ್ರ್ ಇರಬೇಕು, ಎತ್ತುಗಳು ಇರಬೇಕು ಮನೆಯಲ್ಲಿ. ಇವೆಲ್ಲ ಹೊಸು ಬಾಡಿಗೆ ಅಂತಂದಾಗ ಖರ್ಚು ಜಾಸ್ತಿ ಆಕ್ಯಂತ ಹೋಗ್ತಾವ,
ಖರ್ಚು ಜಾಸ್ತಿ ಆಗತ್ತೆ. ಮತ್ತೆ ಲೀಸ್ ಮಾಡಿದ್ರೆ ಇನ್ನೂ ಇನ್ನೂ ಖರ್ಚದು.
ಇನ್ನೂ ಜಾಸ್ತಿ ಬರ್ತದೆ, ಇನ್ನೂ ಖರ್ಚು ಬರ್ತದೆ.
ಹ್ಮ್,
ಮನೆ ಹೊಲಕ್ಕೆ ಇಷ್ಟ ಆಗ್ಯದ ಅಂತಂದ್ರೆ ಮತ್ತೆ ಲೀಸಿಗೆ ಹತ್ತು ಹನ್ನೆರಡು ಚೀಲ ಅವ್ರಿಗೆ ಕೊಟ್ಟು ಮತ್ತೆ ಉಳಿಸ್ಬೇಕಂದ್ರೆ ಬರೋದು ನಲ್ವತ್ತರಾಗ ಹತ್ತು ಅವ್ರಿಗೆ ಐತೆ, ಬರೋ ಮೂವತ್ತರಾಗ ಏನು ಮಾಡ್ತದೆ, ಮೂವತ್ತೈದು ಸಾವಿರ ಖರ್ಚು ಬರೋಕೈಚ.
ಹೌದು. ಹ್ಮ್ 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 ಹ್ಮ್.
ಏನು ಮಾಡೋಕ್ಕಾಗಲ್ಲ ಈಗ ಅವು.
ಮತ್ತೆ ಏನ್ ಬದಲಾವಣೆ ಮಾಡ್ಕೋಬೇಕಂತ ವಿಚಾರ ಏನಾರು ಬರಾಕತ್ತ ನಿಮಗೆ ಒಕ್ಕಲ್ತನದಲ್ಲಿ?
ಬದಲಾವಣೆ ಏನಿಲ್ಲ, ತೋಟಗಾರಿಕೆ ಮಾಡ್ಬೇಕಂತದ ಬಂಡವಾಳ ಜಾಸ್ತಿ ಬೇಕು, ಹಂಗಾಗಿ ನೋಡಮ್ಮಂತ
ತೋಟಗಾರಿಕೆ ಅಂದ್ರೆ ಭೂಮಿ ಎಲ್ಲ ಚೆನ್ನಾಗಿರ್ಬೇಕು. ತೋಟಗಾರಿಕೆ ಅಂದ್ರೆ ಕಪ್ಪು ಭೂಮಿ ಎಲ್ಲ ಅಷ್ಟು ಮಾಡ್ಲಿಕ್ಕೆ ಆಗೋದಿಲ್ಲ ಅದನ್ನ.
ಬರ್ತದೆ.
ಬರ್ತದ ಜಂಪ್ಲನ್ನು.
ಜಂಪಲ್ ಬರ್ತದೆ, ಜಂಪಲ್ ಹಣ್ಣು ಮಾಡ್ಯಾರ ಇಲ್ಲಿ ಕಳ್ಳೂರಲ್ಲಿ ಒಬ್ರು ಮಾಡ್ಯಾರ, ಸುರೇಶ್ ಅಂತ ಹೇಳಿ ಕೇಸಿ ಗ್ರಾಮ ಪಂಚಾಯತ್ ಮಾಡಿದಾರೆ, ಚೆನ್ನಾಗಿ ಬಂದದ.
ನಿಮ್ ಕಡೆ ಯಾರು ಮಾಡ್ಯಾರ? ಹ್ಮ್ ಹ್ಮ್. ಮಾಡಿದ್ದಾರೆ. ಹೇಗೆ ಚೆನ್ನಾಗಿ ಬರ್ತಾ ಇದೆ?
ಒಂಬತ್ತು ತಿಂಗಳದಾಗ ಬೆಳೆ ಬರಕ್ಕೆ ಹಚ್ಚದು, ಹಚ್ಚಿದ ಒಂಬತ್ತು ತಿಂಗಳಿಗೆ ಕಾಯಿ ಬರ್ತದೆ.
ಹ್ಮ್. ಹೇಗೆ ನಿಮ್ಮ ಊರಲ್ಲಿ ಏನು ಬದಲಾವಣೆ? ಬಹಳಷ್ಟು ಜನ ರೈತರು ಭತ್ತನ ಹೋಗ್ತಾ ಇದ್ದಾರ ಅಥವಾ ಹೇಗೆ? ಮೆಣಸಿನಕಾಯಿ, ಹತ್ತಿ ಮೂರ ಬೆಳೆ ಬಿಟ್ಟರು ಮತ್ತೆ ಬೇರೆ ಹೊಸದೇನಿಲ್ಲ?
ಇವು ಮೂರು ಮತ್ತೆ ಏನು ಬೇರೆ ಏನಿಲ್ಲ, ಹೊಸದೇನಿಲ್ಲ, ಅದು ಸ್ವಲ್ಪ ತೊಗರಿ ಅಷ್ಟೇ. ನಾಲ್ಕನೇದು ಅಂದ್ರೆ ತೊಗರಿ, ಇವು ನಾಲ್ಕು ಬಿಟ್ಟು ಬೇರೆ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ಜೋಳ ಅನ್ನೋದು ಹೋಗ್ಬಿಟ್ಟದ ಮೊದಲೇ. ಈಗ ಆರು ಏಳು ವರ್ಷದಿಂದ ಜೋಳನೇ ಇಲ್ಲ, ಯಾರು ಬಿತ್ತಾರೇನೋ ಅಲ್ಲಿ ನೂರಕ್ಕೊಬ್ರು.
ಹ್ಮ್.
ಹೇಗೆ ಮಲ್ಲಯ್ಯವ್ರು ನಿಮ್ಮ ಒಕ್ಕಲ್ತನ ಮಾಡೋದಕ್ಕೂ ನಿಮ್ಮ ತಂದೆಯವರು ಒಕ್ಕಲ್ತನ ಮಾಡಿದ್ರು ಹೇಗೆ, ಏನ್ ಅನಿಸ್ತದ ನಿಮಗೆ?
ಭಾಳ ಅವ್ ಅವ್ರದೇ ಚಲೋ ಇತ್ತು, ನಮ್ಮದೇ ಏನು ಎಷ್ಟು ಬರ್ತದೆ ದುಡ್ಡು ಅಂತಂದ್ರೂ ಉಪಯೋಗ ಇಲ್ಲ ನಮ್ಮದು.
ಅವ್ರದ್ದು ಹೆಂಗಿತ್ತು, ನಿಮ್ದು ಹೆಂಗ್ ಬದಲಾವಣೆ ಆಗಿತ್ತು? ಹ್ಮ್
ಬರೀ ದುಡ್ಡಿನ ಅಷ್ಟೇ ನೋಡೋಕೆ. ಅವಾಗ ದುಡ್ಡು ಕಮ್ಮಿ ಇದ್ರು ಜೀವನ ಚೆನ್ನಾಗಿದ್ವು, ಇದ್ದದ್ರಲ್ಲಿ ಖರ್ಚು ಕಮ್ಮಿ ಇತ್ತು, ಬೆಳೆದಷ್ಟೇ ಬೆಳೆ ಆರಾಮಿದ್ರು ಅವರು.
ಹ್ಮ್ ಈಗ ಒಂದು ಚೀಲ ತುಂಬ ದುಡ್ಡು ತಗೊಂಡೋಗಿ ಒಂದು ಅರ್ಧ ಚೀಲ ಸಾಮಾನ್ ತರ್ತೀರಿ.
ಹಾಂ, ಅವಾಗ ಮೂರು ಹತ್ತು ಚೀಲ ಸಾಮಾನು ತರ್ತಿದ್ರು.
ಅವಾಗ ಒಂದ್ ಅರ್ಧ ಚೀಲ ದುಡ್ಡು ತಗೊಂಡೋಗಿ ಒಂದ್ ಹತ್ತು ಚೀಲ ಸಾಮಾನ್ ತರ್ತಿದ್ರು.
ಅದೇ ಹೇಳಕೈತಿದೆ, ಮಾರ್ಕೆಟ್ ರೇಟ್ ಅಷ್ಟು ಡೌನ್ ಇತ್ತು,
ಹ್ಮ್ ಯಾಕಂದ್ರೆ ಮಾರ್ಕೆಟ್ ರೇಟ್ ಅಷ್ಟು ಡೌನ್ ಇತ್ತು. ಈಗೆಲ್ಲ ಮಾರ್ಕೆಟ್ ರೇಟ್ ಜಾಸ್ತಿ ಆಗಿದೆ, ದುಡ್ಡಿಗೆ ಕಿಮ್ಮತ್ತಿಲ್ಲ.
ದುಡ್ಡು ಕಿಮ್ಮತ್ತಿಲ್ಲ.
ಹ್ಮ್
ಹಂಗಾಗಿ ಕೇಸಿ ಖರ್ಚುಗಳು ಜಾಸ್ತಿ. ಅದು ಎಷ್ಟೇ ಬಂದ್ರೂ ಅದು ಸಾಕನಂತ ಪರಿಸ್ಥಿತಿಯಾಗ ಯಾರು ಇಲ್ಲ ಈಗ.
ಹ್ಮ್ ಈಗ ನೋಡ್ರಿ, ನೀವು ಮನೆಯಲ್ಲಿ ದುಡಿಯೋರು ಒಬ್ರೆ, ಮತ್ ನಿಮ್ಮ ಮಕ್ಕಳಿಗೆ ಹೆಂಗ್ ಒಕ್ಕಲ್ತನದ ಏನಾರು ಕಲಿಸ್ತಾ ಇದ್ದೀರಿ?
ಇನ್ನ ಬರ್ಬೇಕು, ಇನ್ನ ಮಾಡ್ಬೇಕು, ಇನ್ನ ಬರ್ಬೇಕು. ನಾವೊಬ್ರು ಏನು ಕೆಲಸ, ಈ ಮಗ ಒಬ್ಬ ಮಗಳ ಅಲ್ರಿ, ಓದ್ಸಕ್ಕೆ ಸಣ್ಣ ಕಾಳಿನ.
ಚೆನ್ನಾಗಿದಾರೆ.
ಹ್ಞೂ ಮತ್ತೆ
ಹ್ಮ್ ಮತ್ ನಿಮ್ಮಂತ ನಿಮ್ ನಂತರ ಒಕ್ಕಲ್ತನ ನೋಡ್ಕೊಂಡ್ ಹೋಗ್ಬೇಕಲ್ಲ ಯಾರಾದ್ರೂ ಒಬ್ರು.
ಮತ್ತಾರು ನೋಡೋರಿಲ್ಲ.
ನೋಡೋರಿಲ್ಲ, ಮುಂದೆ ಯಾರಿಗೆ ಲೀಸ್ ಕೊಡ್ಬೇಕು ನೋಡ್ಕೊಂಡ್ ಹೋಗ್ಬೇಕಷ್ಟೇ.
ಅಷ್ಟೇ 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 ನೋಡೋರಂತ್ರ ಯಾರಿಲ್ಲ.
ಹ್ಮ್ ಏನ್ ಹೇಳಿಕ್ ಇಷ್ಟಪಡ್ತೀರಿ ನೀವು?
ಏನಿಲ್ಲ, ರೈತರಿಗೆ ಇಷ್ಟೇ ಹೇಳ್ತೀನಿ, ಬೆಳೆಗಳು ಬದಲಾವಣೆ ಮಾಡ್ಕೊಂತ ಖರ್ಚು ಕಮ್ಮಿ ಮಾಡ್ಬೇಕು.
ಹ್ಮ್
ನೋಡ್ರಿ, ಆದಷ್ಟು ತೋಟಗಾರಿಕೆ ಬೇರೆ ಬೇರೆ ಹೈನುಗಾರಿಕೆಯಲ್ಲಿ ಹೋಗ್ಕೊಂತ ಹೋದ್ರೆ ಚಲೋ ಅನಿಸ್ತೈತಿ.
ಹ್ಮ್ ನೀವು ಮತ್ ಮಾಡಿಲ್ಲ ಹೈನುಗಾರಿಕೆ ಯಾಕೆ?
ಹೈನುಗಾರಿಕೆ ಮಾಡ್ಬೇಕಂತ ಆದ್ರೆ ಇನ್ನೂ ಸ್ವಲ್ಪ ಬಂಡವಾಳ ಹಾಕಿ ಅನ್ಸುತ್ತೆ.
ನೋಡ್ರಿ, ಕುರಿ ಸಾಕಾಣಿಕೆ ಮಾಡ್ಬೋದು, ಟಗರ್ ಮರಿ ನಿಮ್ ಹೊಲ ಇರ್ತವೆ, ತಪ್ಪಲುಗಳಿರ್ತವೆ.
ಮಾಡಿದ್ದೀವಿ ರೀ ಕುರಿ ಸಾಕ ಕುರಿ ಸಾಕಾಣಿಕೆ ಮಾಡಿ ಅದರಲ್ಲಿ ಲಾಸ್ ಆಗೀನಿ.
ಯಾಕೆ
ಎರಡು ಸಾವಿರ ಒಂಬತ್ತು ಇಲ್ಲ, ನಾವು ಜಾ ಅದು ಸಬ್ಸಿಡಿಯಲ್ಲಿ ಬರ್ತಾವ ಅಂತ ಹೇಳಿ ಜಾರ್ಖಂಡ್ಲೇಸ್ ತರಿಸಿದ್ವಿ ವೈಟ್ ಕುರಿಗಳು ಅಂತೇಳಿ.
ಕುರಿ ಸಾಕಾಣಿಕೆಯಲ್ಲಿ ಯಾರು ಲಾಸ್ ಆಗಿಲ್ಲ, ರೈತರು ಎಲ್ಲ ಲಾಭನ ಹೊಡಿದಾರೆ. ಹ್ಮ್ ಹ್ಮ್ ನಮ್ಮ ಸ್ಥಳೀಯ ತಳಿಗಳನ್ನು ಸಾಕ್ಬೇಕು.
ಆ ಕುರಿಗಳು ಬೇರೆ ಸ್ಥಳಗಳು ಸಾಕ್ಬೇಕಂತ ತರಿಸಿದ್ವಿ. ಅವು ನಮ್ಮ ವಾತಾವರಣಕ್ಕೆ ಸೆಟ್ ಆಗ್ಲಿಲ್ಲ.
ಹ್ಮ್ ಅದೇ ನಾವು ವಿಚಾರ ಮಾಡಿ ತಗೋಬೇಕೆಲ್ಲ, ಏನ ಮಾಡ್ಬೇಕಾದ್ರೂ ವಿಚಾರ ಮಾಡ್ಬೇಕು.
ಇಲ್ಲ, ನಾವು ಬಾಗಲಕೋಟೆ ಟ್ರೈನಿಂಗ್ ಹೋದಲ್ಲಿ ಏನು ಕೇಳಿದ್ವಿ, ಉಣ್ಣೆ ಅದು ಇದು ಜಾಸ್ತಿ ಕೂದಲು ಇರ್ತದ, ಅದು ಜಾರ್ಖಂಡ್ಲೇಸ್ ತರಿಸಿದ್ವಿ.
ಹ್ಮ್ ಎಲ್ಲಿಂದ ತರಿಸಿದ್ರೆ ಒಂದು ತಳಿಯನ್ನ? ಜಾರ್ಖಂಡ್. ಯಾವ ತಳಿ ಅದು?
ವೈಟ್ ಟಗರ್ ಅಂತಂದ್ ಕೇಸಿ ಬಂದಿದ್ರು ಅದು.
ವೈಟ್ ಟಗರು. ಏನು ಎಷ್ಟು ತಂದಿದ್ರಿ ಅವ್ರಲ್ಲಿ?
ಅವು ಎಪ್ಪತ್ತೈದು ತರಿಸಿದ್ದೀನಿ ರೀ.
ಒಮ್ಮೆ ಎಪ್ಪತ್ತೈದು. ಹೆಂಗ್ ಒಂದ್ ಬಂತದು?
ಆರು ಸಾವಿರ ರೂಪಾಯಿ ಗೌರ್ಮೆಂಟ್ ಸಬ್ಸಿಡಿ ಕೊಟ್ಟಿತ್ತು, ನಾನು ಮೂರು ಸಾವಿರ ರೂಪಾಯಿನ ಹಾಕಿದ್ದೆ, ಒಂಬತ್ತು ಸಾವಿರ ರೂಪಾಯಿ ಕೊಂದಿತ್ತು ಅದು.
ಒಂಬತ್ತು ಸಾವಿರ ರೂಪಾಯಿ ಒಂದು.
ಇಲ್ಲಿ ವಾತಾವರಣಕ್ಕೆ ಈ ಬಿಸಿಲಿಗೆ ಸೆಟ್ ಆಗಲಿಲ್ಲ ಅದು.
ಏನ್ ಸತ್ತು ಹೋಗ್ಬಿಟ್ಟುವ?
ಒಂದು ಮೂರ್ನಾಲ್ಕು ಸತ್ತು ಇದೇನು ಪಾಡಲ್ಲ ಅಂತ ಕೇಸಿ ಮತ್ತೆ ಹೈದ್ರಾಬಾದ್ಗೆ ಹೋಗಿ ಮಾರಿ ಬಂದ್ಬಿಟ್ಟು.
ಹ್ಮ್
ಅಲ್ಲಿ ಮಾರ್ಕೆಟ್ ಇಲ್ಲಿ ಎಲ್ಲಿಲ್ಲ, ಅದು ಹೈದ್ರಾಬಾದ್ ಒಂದು ಐತೆ ಮಾರ್ಕೆಟ್.
ಹ್ಮ್ ಹ್ಮ್ ಅದ್ರ ತಳಿ ವಿಶೇಷತೆ ಏನು ಯಾರು ಹೇಳಿದ್ರೆ ನಿಮ್ಗೆ ಅದ್ರದ್ದು ವಿಶೇಷತೆ ಸ್ಪೆಷಲ್?
ವಿಶೇಷತೆ ಅದು ಇನ್ನೂ ಒಂದು ಬುಕ್ ಕೊಟ್ಟಿದ್ರು, ಟ್ರೈನಿಂಗ್ ಹೋಗಿದ್ವಿ ಬಾಗಲಕೋಟೆ, ಅಲ್ಲಿ ಒಂದು ನಾಲ್ಕು ದಿನ ಇದ್ದೀವಿ.
ಹ್ಮ್ ಹ್ಮ್
ಹಂಗಾಗಿ ಸರ್ ತರ್ಸಂಬಂದದಕ್ಕೆ ತರಿಸಿದ್ವಿ.
ಹ್ಮ್ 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 ಈಗ ನೋಡಿ, ಎಷ್ಟು ಜನ ನಮ್ಮ ಸ್ಥಳೀಯ ಟಗರು ಮರಿಗಳ ಸಾಕಾಣಿಕೆ ಮಾಡ್ತಾರೆ.
ಕುರಿ ಉಣ್ಣು ಸಹಕಾರ ಸಂಘದ ಒಂದು ಸದಸ್ಯನಾಗಿದ್ದೀವಿ ನಾವು.
ಹತ್ತು ಹನ್ನೆರಡು ಟಗರು ಮರಿ ಸಾಕಾಣಿಕೆ ಮಾಡಿ ಲಾಭ ಮಾಡ್ಕೋತಿದ್ದಾರೆ.
ಮಾಡ್ಬೋದು. ಇಲ್ಲ, ನಾವು ಇವು ಟ್ರೈನಿಂಗ್ ಹೋದಾಗ
ಆಮೇಲೆ ಒಳ್ಳೆ ಒಂದ್ ಎಮ್ಮೆ ಇಟ್ಕೊಂಡ್ಬಿಟ್ಟು ದಿವಸ ಒಂದ್ ನಾಲ್ಕೈದು ಲೀಟರ್ ಹಾಲು ಬಂತಂದ್ರೆ ಅದನ್ನ ಮಾಡ್ತಾ ಇದ್ದಾರೆ.
ಮಾಡೋರು ಬೇಕು, ಮಾಡ್ಬೋದು.
ಅಂದ್ರೆ ಮನೆಯಲ್ಲಿ ಮಾಡೋರು ಇರ್ಬೇಕು ಸ್ವಲ್ಪ.
ಮಾಡೋರ್ಲಿ ಮಾಡೋರು ಮಾಡೋರು ಇರ್ಬೇಕು ಅಲ್ಲಿ. ಒಬ್ರಿಬ್ರನ ಒಬ್ಬರೇ ಮಾಡ್ಬೇಕಂದ್ರೆ ಆಗಲ್ಲ ಅದೆಲ್ಲ ಅಷ್ಟೀಗ.
ಹೌದು, ಮಾಡೋರು ಇರ್ಬೇಕು.
ಮಾಡೋರಿದ್ದಾಗ ಒಂದೊಂದೊಂದೊಂದು ಮುಂದಕ್ಕೆ ಹೋಗ್ಕಂತ ಹೋಗ್ಬೋದು, ಸಿಗ್ತದ.
ಹ್ಮ್ ಹ್ಮ್
ಇಲ್ಲಿ ಲಾಸ್ ಆದ್ರೂ ಇದ್ರ ನಮ್ಮ ಜೀವನ ನಡಕಂತ್ರ ಇದು ಆಯಿಲಿನ ಮ್ಯಾಗ ನಡೆಸ್ಬೋದು.
ಹೌದು
ಇದ್ರಲ್ಲಿ ಕಮ್ಮಿ ಬಂದ್ರು ಇಲ್ಲಿ ಇದ್ರ ಪಾರು ಮಾಡ್ಕೊಂತ ಒಂದ್ ಎಮ್ಮೆ ತಪ್ಪರ ಒಂದು ಕುಟುಂಬ ಬದುಕಿಸ್ತದೆ. ಈಗ
ಹೌದು, ಆರಾಮ್. ಏನ್ ಹೇಳ್ತೀರಿ, ನಿಮ್ಮ ಊರು ಬದಲಾವಣೆ ಆಗಿದೆ ಒಕ್ಕಲ್ತನದಲ್ಲಿ? ನಿಮ್ಮ ಊರು ಯಾವ ರೀತಿ ಬದಲಾವಣೆ ಆಗಿದೆ ಒಕ್ಕಲ್ತನದಲ್ಲಿ?
ಒಕ್ಕಲ್ತನದಲ್ಲಿ ಏನೋ ನಮ್ಮ ಲೆಕ್ಕಕ್ಕೆ ಬದಲಾವಣೆ ಆಗಿವಿ, ಆದ್ರೆ ಖರ್ಚು ಜಾಸ್ತಿ ಆಗ್ಯದ, ಅಷ್ಟ್ರಾಗ ಇವಿ.
ಅಷ್ಟಾಗಿದೆ, ಮುಂದುವರಿಲಿಕ್ಕೆ ಆಗ್ತಾ ಇಲ್ಲ ಆರ್ಥಿಕವಾಗಿ.
ಉದ್ಧಾರ ಮಾಡಕ್ಕಂತ್ರ ಆಗಲ್ಲ, ಏನು ಆಗ್ತಾ ಇಲ್ಲ ಆಗ್ತಾ ಇಲ್ಲ. ಎಷ್ಟು ಒಬ್ರಿಗಿಂತ ಒಬ್ರು ಜಾಸ್ತಿ ಬೆಳ್ಕಂತ ಹೋಗಿವಿ, ಆದ್ರೆ ಖರ್ಚು ಅಷ್ಟಕ್ಕೆ ಹಾಕಕ್ಕೆ ಹೆಚ್ಚದ.
ಹ್ಮ್ ಒಳ್ಳೇದು ಮಲ್ಲಯ್ಯವರೇ, ನಿಮ್ಮ ಇದುವರೆಗೆ ನಿಮ್ಮ ವಿಚಾರವನ್ನ ನಮ್ಮ ರೈತರೊಂದಿಗೆ ಹಂಚಿಕೊಳ್ಳೋದಕ್ಕೆ ರೈತರ ಪರವಾಗಿ ತಮಗೆ ಧನ್ಯವಾದ. ನಮಸ್ಕಾರ.
ನಮಸ್ಕಾರ ಸರ್, ತಮಗೂ ಧನ್ಯವಾದ.
ಇದುವರೆಗೆ ರಾಯಚೂರು ತಾಲೂಕಿನ ಅರಸಿಣಗಿ ಗ್ರಾಮದ ಮಲ್ಲಯ್ಯ ದೊರೆ ಅವರ ಕೃಷಿ ಅನುಭವಗಳನ್ನು ಕೇಳಿದಿರಿ. ಈಗ ಒಂದು ಕೃಷಿ ಗೀತೆ.
ಮೊದಲಿಗೆ ಮಾಗಿ ಉಳುಮೆಯನ್ನು ಮಾಡಬೇಕು, ಬಿಸಿಲಿಗೆ ಕೀಟಕೋಶ ಹರಡಬೇಕು. ಬರೇ.